ರಾಜ್ಯದಲ್ಲಿ ಮೂರು ವಿಧಾನಸಭಾ ಕ್ಷೇತ್ರಗಳಲ್ಲಿ ಉಪಚುನಾವಣೆ ನಡೀತಾ ಇದೆ. ಅದರಲ್ಲಿ ಸಂಡೂರು ಇಡೀ ರಾಜ್ಯದ ಗಮನ ಸೆಳೆದಿದೆ. ಇಷ್ಟು ದಿನ ಸಂಡೂರಿನಲ್ಲಿ ನಡೆದಂತ ಎಲೆಕ್ಷನ್ ಬೇರೆ, ಏಕೆಂದ್ರೆ ಇದೊಂಥರ ಒನ್ ಸೈಡೆಡ್ ತರ ಆಗ್ತಾ ಇತ್ತು. ಈಗ ಒಂದು ಹೊಸ ಅಧ್ಯಾಯ ಆರಂಭ ಮಾಡೋದಕ್ಕೆ ಹೊರಟಿದ್ದೀರಾ, ಚೇಂಜ್ ಆಗಿರೋದು ಏನ್ ಸರ್?
ಎಲ್ಲರೂ ಒಮ್ಮತದಿಂದ ನನ್ನ ಜೊತೆಗೆ ಚುನಾವಣೆಯಲ್ಲಿ ಪ್ರಚಾರದಲ್ಲಿ ಭಾಗಿಯಾಗಿ ಈ ಬಾರಿ ಕಾಂಗ್ರೆಸ್ ನಿಜವಾಗ್ಲೂ ಅಗ್ನಿ ಪಕ್ಷ ಆಗಿದೆ. ಇಪ್ಪತ್ತು ವರ್ಷಗಳ ಕಾಲ ತುಕಾರಾಮರ ಆಡಳಿತ ಮಾಡ್ಕೊಂಡು ಬಂದ, ಅದ್ರಲ್ಲಿ ನಾಲ್ಕು ಬಾರಿ ಶಾಸಕರಾಗಿ ಸಂಡೂರು ಜನತೆ ಅವ್ರಿಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಐದನೇ ಬಾರಿ ಎಂ ಪಿ ಆಗಿ ಆಯ್ಕೆ ಮಾಡಿದ್ದಾರೆ. ಮತ್ತೆ ಆರನೇ ಬಾರಿ ಇವಾಗ ಅವ್ರ ಪತ್ನಿ. ಕುಟುಂಬ ರಾಜಕಾರಣದಿಂದ ಇವತ್ತೆಲ್ಲ ಬೇಸತ್ತಿದೆ. ನೂರ ಮೂವತ್ತಾರು ಇರ್ತಕ್ಕಂಥ ಒಂದು ಸಂಡೂರು ವಿಧಾನಸಭಾ ಕ್ಷೇತ್ರದಲ್ಲಿ ಬಡ ಜನರು ಬಡವರಾಗಿದ್ದಾರೆ. ಅವ್ರು ಬರೀ ಗಣಿ ಧೂಳು ಕುಡಿದು ಕುಡಿದು ಇವತ್ತು ಎಷ್ಟೋ ಅವ್ರ ಶ್ವಾಸಕೋಶ ಎಷ್ಟೋ ಪ್ರಾಬ್ಲಮ್.
ಸರ್, ನನ್ಗೆ ತುಂಬಾ ಆಶ್ಚರ್ಯ ಆಗಿದ್ದು, ನೀವು K S R T C employee ಮಗ ಅಲ್ವಾ ಸರ್? ಒಂದು ಬಸ್ ಸ್ಟ್ಯಾಂಡ್ ಇಲ್ಲ ಸರ್ ಇಲ್ಲಿ.
ಸುಮಾರು ಮೂವತ್ತು ವರ್ಷಗಳ ಕಾಲ ತುಕಾರಾಮ್ ಅವರಲ್ಲಿ ಸಂತೋಷ ಒಂದು ಬಸ್ ಸ್ಟ್ಯಾಂಡ್ ಕಟ್ಸಕ್ಕಾಗಿಲ್ಲ. ಇವತ್ತು ಅವ್ರು ಎಲ್ಲೆಲ್ಲಿ ಬಿದ್ದು ಪೂಜೆ ಮಾಡಿ ಅಲ್ಲಿ ಗಿಡಗಳು ನೆಟ್ಟು ಮರಗಳಾಗಿದ್ದಾವೆ.
ಆಡಳಿತ ಪಕ್ಷ ಮಾಡುವಷ್ಟು ಕೊಡುವಷ್ಟು ಪ್ರಚಾರ ಅಥವಾ ಬೇರೆ ಬೇರೆ ಸಾಧ್ಯನಾ ಸರ್?
ಸಾಧ್ಯ ಇಲ್ಲ ಸರ್. ಆಡಳಿತ ಪಕ್ಷಕ್ಕೂ ವಿರೋಧ ಪಕ್ಷಕ್ಕೂ ಬಹಳ ವ್ಯತ್ಯಾಸ.
ನಮಸ್ಕಾರ ವೀಕ್ಷಕರೇ, ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ರಾಧಾ ಹಿರೇಗೌಡರ್. ಗ್ಯಾರಂಟಿ ಗ್ಯಾರಂಟಿ ಗ್ಯಾರಂಟಿ, ಇದು Guarantee News. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ರಾಜ್ಯದಲ್ಲಿ ಮೂರು ವಿಧಾನಸಭಾ ಕ್ಷೇತ್ರಗಳಲ್ಲಿ ಉಪಚುನಾವಣೆ ನಡೀತಾ ಇದೆ. ಅದರಲ್ಲಿ ಸಂಡೂರು ಇಡೀ ರಾಜ್ಯದ ಗಮನ ಸೆಳೆದಿದೆ. ಯಾಕೆ ಅಂದ್ರೆ ಸಂಡೂರು ವಿಧಾನಸಭಾ ಕ್ಷೇತ್ರದ ಈ ಹಿಂದಿನ ಚುನಾವಣೆಗೂ ಮತ್ತು ಈಗಿನ ಚುನಾವಣೆಗೂ ಬಹಳ ಬಹಳ ವ್ಯತ್ಯಾಸ ಇದೆ. ಈ ಹಿಂದೆ ಒನ್ ಸೈಡೆಡ್ ಮ್ಯಾಚ್ ತರ ನಡೀತಾ ಇತ್ತು, ಆದ್ರೆ ಈಗ ಟಫ್ ಕಾಂಪಿಟೇಷನ್ ಆಗಿದೆ. ಈ ಟಫ್ ಕಾಂಪಿಟೇಷನ್ ಆಗೋದಕ್ಕೆ ಕಾರಣ ಎಸ್ Bangaru Hanumanthu ಅವರು. ಬಿಜೆಪಿಯ ಕ್ಯಾಂಡಿಡೇಟ್ ಆಗಿದ್ದಾರೆ Bangaru Hanumanthu ಅವರು. ತುಕಾರಾಮ್ ಅವರ ಪತ್ನಿಗೆ ಟಕ್ಕರ್ ಕೊಡೋದಕ್ಕೆ ಎಲ್ಲ ರೀತಿಯಲ್ಲೂ ಕೂಡ ಸಜ್ಜಾಗಿದ್ದಾರೆ. ಇನ್ನೇನು ಕೆಲವೇ ದಿನಗಳು ಬಾಕಿ ಉಳಿದಿವೆ ಚುನಾವಣೆಗೆ, ಆದರೆ ಪ್ರಚಾರ ಮಾತ್ರ ಭರ್ಜರಿಯಾಗಿ ನಡೀತಾ ಇದೆ. ನೆಕ್ ಟು ನೆಕ್ ಫೈಟ್ ಅಂತ ಹೇಳ್ತಾ ಇದ್ದಾರೆ. ಯಾರು ಎಷ್ಟು ಮತಗಳ ಅಂತರದಲ್ಲಿ ಗೆಲ್ತಾರೋ ಗೊತ್ತಿಲ್ಲ. ಆದರೆ ಈಗ ನಮ್ ಜೊತೆಗೆ ಬಿಜೆಪಿ ಅಭ್ಯರ್ಥಿಯಾದಂತಹ Bangaru Hanumanthu ಅವರು ನಮ್ಮೊಂದಿಗಿದ್ದಾರೆ. ಮನೆ ಅವ್ರನ್ನ welcome ಮಾಡೋಣ. ಸರ್, ತಮ್ಗೆ ಕಾರ್ಯಕ್ರಮಕ್ಕೆ ಸ್ವಾಗತ. ಸರ್, ಸಂಡೂರು ವಿಧಾನಸಭಾ ಕ್ಷೇತ್ರದಲ್ಲಿ ಒಟ್ಟು ಹದಿನೇಳು ಸರಿ ಎಲೆಕ್ಷನ್ ನಡೆದಿದೆ ಸರ್. ಇದರಲ್ಲಿ ಹದಿನೈದು ಬಾರಿ ಕಾಂಗ್ರೆಸ್ ಗೆದ್ದಿದೆ.
ಸಂಡೂರು ವಿಧಾನಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಮೇಡಮ್ ಗೆದ್ದಿರೋದು. ಒಂದ್ಸಲ ಮಾತ್ರ ಜೆ ಡಿ ಎಸ್ ಅಲ್ಲಿ ಬಂದಿದ್ದು. ಆಮೇಲೆ ಒಂದ್ಸಲ ಭೂಪತಿ ಅವರು ಅಂತ ಅಂದೇಳಿ ಅವರು ಜೆ ಡಿ ಯು ಇಂದ ಗೆದ್ದಿದ್ರು. ಆದ್ರೆ ಭಾರತೀಯ ಜನತಾ ಪಕ್ಷ ಈವರೆಗೂ ಗೆದ್ದಿಲ್ಲ. ಆದ್ರೆ ಈ ಬಾರಿ ಒಂದು ಇತಿಹಾಸ ನಿರ್ಮಾಣ ಮಾಡಲಿಕ್ಕೆ ಭಾರತೀಯ ಜನತಾ ಪಕ್ಷ ತುದಿಗಾಲಲ್ಲಿ ನಿಂತಿದೆ.
ಹ್ಮ್
ಅದು ನಮ್ಮ ಕಾರ್ಯಕರ್ತರು ಕೂಡ ಸತತವಾಗಿ ಇಪ್ಪತ್ತು ವರ್ಷಗಳಿಂದ ಏನು ಈ ತುಕಾರಾಮರು ಮತ್ತು ಸಂತೋಷ್ ಲಾಡ್ ಅವರು ಒಂದು ದೌರ್ಜನ್ಯ ದಬ್ಬಾಳಿಕೆಯನ್ನು ಬೇಸತ್ತು ರೋಸ್ಕೊಂಬಂದ್ರು.
ಹ್ಮ್ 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 ಹ್ಮ್
ಇವತ್ತು ನಮ್ಮ ಕಾರ್ಯಕರ್ತರ ಒಂದು ಪಡೆಯೇ ಇವತ್ತು ನಮ್ಮ ಶ್ರೀರಕ್ಷೆ.
ಹ್ಮ್
ಹಾಗಾಗಿ ಈ ಬಾರಿ ಅವರ ಒಂದು ದೌರ್ಜನ್ಯ ವಿರುದ್ಧ ಈ ಬಾರಿ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು ತೊಡೆತಟ್ಟಿ ನಿಂತಿದ್ದಾರೆ.
ಹ್ಮ್
ಈ ಬಾರಿ ಗೆಲುವು ಸಾಧಿಸಿ ಸಾಧಿಸ್ತೀವಿ ಅಂತಂದ್ರೆ ಈ ಮೂಲಕ ನಮ್ಗೆ ತಿಳಿಸೋಕೆ ಇಷ್ಟಪಡ್ತೇವೆ.
ಹ್ಮ್ ಸರ್, ಇಷ್ಟು ದಿನ ಸಂಡೂರಿನಲ್ಲಿ ನಡೆದಂಥ ಎಲೆಕ್ಷನ್ ಬೇರೆ, ಏಕೆಂದ್ರೆ ಇದೊಂಥರ ಒನ್ ಸೈಡೆಡ್ ತರ ಆಗ್ತಾ ಇತ್ತು. ಅಂದ್ರೆ ಸಂತೋಷ್ ಲಾಡ್ ಆಯ್ತು, ಅದಾದ್ಮೇಲೆ ತುಕಾರಾಮ್ ಆಯ್ತು, ಕಂಟಿನ್ಯೂಸ್ ಆಗಿ ನಾಲ್ಕು ಸಲ ಆಯ್ತು, ಅದಾದ್ಮೇಲೆ ಎಂ ಪಿ ಎಲೆಕ್ಷನ್ ಅಲ್ಲೂ ಕೂಡ ಅವ್ರು ವಿನ್ ಆದ್ರು. ಸೊ ಇಲ್ಲಿಯವರೆಗೆ ಇದ್ದದ್ದು ಬೇರೆ, ಈಗ ಒಂದು ಹೊಸ ಅಧ್ಯಾಯ ಆರಂಭ ಮಾಡೋದಕ್ಕೆ ಹೊರಟಿದ್ದೀರಾ. ಚೇಂಜ್ ಆಗಿರೋದು ಏನ್ ಸರ್? ಯಾಕೆ ಅಂತಂದ್ರೆ ಯೂಶಲಿ ನಾವು ಬೆಂಗಳೂರಲ್ಲಿ ಇದ್ದವರು ಲೆಕ್ಕಾಚಾರ ಹಾಕ್ಬೇಕಾದ್ರೆ ಇದು ಒನ್ ಸೈಡೆಡ್, ಈಗ ಆಲ್ರೆಡಿ ಇಲ್ಲಿ ಕ್ಯಾಂಡಿಡೇಟ್ ವಿನ್ ಆದ್ರು ಅಂತ ಎಲ್ಲ ಯೋಚನೆ ಮಾಡ್ತೀವಿ. ಆದ್ರೆ ಸಂಡೂರಿನ ಚಿತ್ರಣ ಬದಲಾಗಿದೆ, ಇಲ್ಲಿ ಬದಲಾಗಿರೋದು ಏನ್ ಸರ್?
ಸಂತೋಷ್ ಲಾಡ್ ತುಕಾರಾಮ್ ಅವರು ಎದಕ್ಕೆ ಕಂಟಿನ್ಯೂ ಗೆಲ್ತಾ ಇದ್ದಾರೆ ಅಂತಂದ್ರೆ, ನಮ್ಮ ಒಂದು ಭಾರತೀಯ ಜನತಾ ಪಕ್ಷದಲ್ಲಿ ಟಿಕೆಟ್ ಸಿಗದ್ರೆ ಅಸಮಾಧಾನಿತರಾಗಿ ಇಂಡಿಪೆಂಡೆಂಟ್ಗಳು ಎರಡು ಮೂರು ಕಡೆ ಬಣಗಳಾಗಿ ಎಲ್ಲರೂ ಕಂಟೆಸ್ಟ್ ಮಾಡ್ತಿದ್ರು.
ಹ್ಮ್ ಹ್ಮ್ ಹ್ಮ್
ಹಂಗಾಗಿ ಒನ್ ಸೈಡ್ ಮ್ಯಾಚ್ ಆಗ್ತದೆ ಜೊತೆಗೆ. ಆಮೇಲೆ ಅಲ್ಲಿ ಇಲ್ಲಿ ಏನಾಗಿದೆ ಅಂದ್ರೆ ಒಂದು ಒಳ ಒಪ್ಪಂದ ಕೂಡ ಕೆಲವು ಟೈಮ್ ನಡೀತಿತ್ತು.
ಹ್ಮ್
ಆದ್ರೆ ಈ ಬಾರಿ ಒಳ ಒಪ್ಪಂದ ಆಗ್ಲೇ ಇಲ್ಲ.
ಯಾರ ಜೊತೆ? ಬಿಜೆಪಿ ಅವ್ರ ಜೊತೆ ಒಳ ಒಪ್ಪಂದ.
ಅಂದ್ರೆ ಬಿಜೆಪಿ ಜೊತೆ ಅಂತಂದ್ರೆ ಸಂತೋಷ್ ಲಾಡ್ ಮತ್ತು ತುಕಾರಾಮ್ ಅವರು ಕುತಂತ್ರ ಒಂದು ರಾಜಕಾರಣದಿಂದ ಅಲ್ಲೆಲ್ಲ ಬೇರೆದು ಒಂದು ಹಣದ ಆಮಿಷ ಏನೇನೋ ಮಾಡ್ತಾ ಇದ್ರು.
ಹ್ಮ್ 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 ಹ್ಮ್
ಆಮೇಲೆ ನಮ್ಮ ಭಾರತೀಯ ಜನತಾ ಪಕ್ಷ ಟಿಕೆಟ್ ಸಿಗದೆ ಇರ್ತಕ್ಕಂಥವ್ರು ಇಂಡಿಪೆಂಡೆಂಟ್ ನಿಲ್ತಾ ಇರ್ತಿದ್ರು.
ಹ್ಮ್ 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 ಹ್ಮ್
ಆಗ ಲಾಸ್ಟ್ ಟೈಮ್ ಟೂ ತೌಸಂಡ್ ಏಯ್ಟಲ್ಲಿ ಕೂಡ ಅದೇ ರೀತಿಯಾಗಿತ್ತು, ಹದಿಮೂರಲ್ಲಿ ಅದೇ ರೀತಿ ಆಯಿತು, ಹದಿನೆಂಟರಲ್ಲಿ ನಾನು ಕೂಡ ಇಂಡಿಪೆಂಡೆಂಟ್ ನಿಂತ ನಿಂತಿದ್ದೆ, ಅದು ನನ್ನಿಂದ ಕೂಡ ತಪ್ಪಾಯಿತು.
ಹ್ಮ್ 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 ಹೌದೌದು.
ಇಪ್ಪತ್ತ್ಮೂರಲ್ಲಿ ಕೂಡ ನಮ್ಮ ಸಹೋದರ ದೇವಕರ್ ನಿಂತರು, ಅದು ಕೂಡ ತಪ್ಪಾಯಿತು.
ಹ್ಮ್ ಹ್ಮ್ ಹ್ಮ್
ನಾವೆಲ್ಲರಿಗೂ ಒಗ್ಗಟ್ಟಾಗಿ ಈ ಸಲ ಇಲ್ಲಿ ಗೆದ್ದೇ ಗೆಲ್ಬೇಕಂತಂದೇಳಿ ಪಾರ್ಟಿ ಒಮ್ಮತದ ಅಭ್ಯರ್ಥಿಯಾಗಿ ನನಗೆ ಘೋಷಣೆ ಮಾಡಿತ್ತು. ಇವತ್ತು ನಮ್ಮ ಸಹೋದರ ದಿವಾಕರ್ ಅಣ್ಣ ಆಗಿರ್ಬೋದು ಮತ್ತು ಉಳ್ಕಿದೆಲ್ಲ ಅಭ್ಯರ್ಥಿಗಳು ಕೂಡ ಎಲ್ಲರೂ ಒಮ್ಮತದಿಂದ ನನ್ನ ಜೊತೆಗೆ ಚುನಾವಣೆಯಲ್ಲಿ ಪ್ರಚಾರದಲ್ಲಿ ಭಾಗಿಯಾಗಿ ಈ ಬಾರಿ ಕಾಂಗ್ರೆಸ್ ನಿಜವಾಗ್ಲೂ ಅಗ್ನಿ ಪರೀಕ್ಷೆ ಆಗಿತ್ತು.
ಹ್ಮ್
ಯಾಕಂದ್ರೆ ಹದಿನಾಲ್ಕು ವರ್ಷಗಳ ನಂತರ ನಮ್ಮ ಜನಾರ್ದನ್ ರೆಡ್ಡಿ ಅವರು ಬಳ್ಳಾರಿಗೆ ಬಂದರು, ಮತ್ತು ಶ್ರೀರಾಮನವರು ಇಬ್ಬರು ಬಳ್ಳಾರಿಯಲ್ಲಿ ಜೋಡಿ ಎತ್ತುಗಳು ತಿರುಗಾಡ್ತಿದ್ದಾರೆ.
ಹ್ಮ್
ಮತ್ತು ನಮ್ಮ ರಾಜ್ಯಾಧ್ಯಕ್ಷರು ವಿಜೇಂದ್ರನು ಕೂಡ ಪ್ರಚಾರದಲ್ಲಿ ಬರ್ತಾರೆ. ಮತ್ತು ನಿನ್ನೆ ಮೊನ್ನೆ ನಮ್ಮ ರಾ ಯಡಿಯೂರಪ್ಪ ಕೂಡ ಬಂದರು. ಆಮೇಲೆ ಎದಕ್ಕೆ ಇವತ್ತು ಒನ್ ಸೈಡ್ ಮ್ಯಾಚ್ ಅಂತಂದು ಎದಕ್ಕೆ ಹೇಳ್ತಿಲ್ಲ, ಟಫ್ ಫೈಟ್ ಎದಕ್ಕೆ ಆಗ್ತದೆ ಅಂತಂದ್ರೆ ಇಪ್ಪತ್ತು ವರ್ಷಗಳ ಕಾಲ ತುಕಾರಾಮರು ಆಡಳಿತ ಮಾಡ್ಕೊಂತ ಬಂದಾರೆ.
ಹ್ಮ್
ಅದ್ರಲ್ಲಿ ನಾಲ್ಕು ಬಾರಿ ಶಾಸಕರಾಗಿ ಸಂಡೂರು ಜನತೆ ಅವ್ರಿಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಐದನೇ ಬಾರಿ ಎಂ ಪಿ ಆಗಿ ಆಯ್ಕೆ ಮಾಡಿದ್ದಾರೆ. ಮತ್ತೆ ಆರನೇ ಬಾರಿಗೆ ಇವಾಗ ಅವ್ರ ಪತ್ನಿ. ಕುಟುಂಬ ರಾಜಕಾರಣ ವಿರುದ್ಧ ಇವತ್ತೆಲ್ಲ ಬೇಸತ್ತಿದ್ದಾರೆ.
ಹ್ಮ್
ಯಾಕಂದ್ರೆ ಎಸ್ ಟಿ ಸಮುದಾಯ ಅರವತ್ತೈದು ಸಾವಿರ ಜನಸಂಖ್ಯೆ ಇರ್ತಕ್ಕಂಥ ನಮ್ಮ ಸಮುದಾಯ. ಇವತ್ತು ಸಂತೋಷ್ ಲಾಡ್ ಅವರು ಮಾತೆತ್ತಿದ್ರೆ ಸಾಮಾಜಿಕ ನ್ಯಾಯ ಮತ್ತು ಮೀಸಲಾತಿ ಬಗ್ಗೆ ಮಾತಾಡ್ತಾ ಇರ್ತಾರೆ, ಇಲ್ಲ ಕೇಂದ್ರ ಸರ್ಕಾರದ ಬಗ್ಗೆ ಬೆಟ್ ಮಾಡಿ ತೋರಿಸ್ತಿರ್ತಾರೆ.
ಹ್ಮ್ ಹ್ಮ್ ಹ್ಮ್
ಇವತ್ತು ಸಂತೋಷ್ ಲಾಡ್ ನಿಜಕ್ಕೂ ನಮ್ಮ ಎಸ್ ಟಿ ಸಮುದಾಯದ ಬಗ್ಗೆ ಒಂದು ಅಭಿಮಾನ ಗೌರವ ಇದ್ದಿದ್ರೆ ಅರವತ್ತೈದು ಸಾವಿರ ಇರ್ತಕ್ಕಂಥ ಜನಸಂಖ್ಯೆಯಲ್ಲಿ ಬೇರೆ ಯಾರಿಗೂ ಟಿಕೆಟ್ ಕೊಡ್ಬೋದಿತ್ತು.
ಹ್ಮ್
ಇವತ್ತು ಅವ್ರು ಅವ್ರ ಕಂಪ್ನಿಯಲ್ಲಿ ಕೆಲಸ ಮಾಡ್ತಕ್ಕಂಥ ತುಕಾರಾಮ್ ಒಬ್ಬ ಅಕೌಂಟೆಂಟ್ ಅಲ್ಲಿ, V S L company accountant ಅಲ್ಲಿ ಅವ್ರನ್ನೇ ನಾಲ್ಕು ಬಾರಿ ಮಾಡ್ಕೊಂಡ್ರೆ ಮತ್ತೆ ಈಗ ಅವ್ರ ಪತ್ನಿ ನಡ್ಕೊಂಡ್ರೆ ಇದು ಎದ್ರ ಉದ್ದೇಶ ಏನಂತಂತಂದ್ರೆ ಇವು
ಹ್ಮ್ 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 ಯಾಕೆ ಅವ್ರಿಗೆ ಅಷ್ಟು ಪ್ರೀತಿ? ಪ್ರೀತಿನ ಫ್ಯಾಮಿಲಿ ಮೇಲೆ ತುಂಬಾ ಪ್ರೀತಿನ ಅವರಿಗೆ?
ಅಲ್ಲ ಪ್ರೀತಿ ಇದ್ರೆ ಇರ್ಬೋದು, ಅದು ನನಗೆ ಗೊತ್ತಿಲ್ಲ ಆ್ಯಕ್ಚುಲಿ.
ಹ್ಮ್ ಹ್ಮ್
ಇವ್ರೇನು ಮಾಡಿದ್ರು ಸಂತೋಷ್ ಲಾಡ್ ಅವರು ಮತ್ತು ತುಕಾರಾಮ್ ಅವರು, ಗಣಿ ದುಡ್ಡಿನ ಮೇಲೆ ಬಹಳಷ್ಟು ಕಣ್ಣಿದೆ ಸಂತೋಷ್ ಲಾಡ್ ಅವರು.
ಹ್ಮ್ ಹ್ಮ್
ಆ ದುಡ್ಡಿಂದ ಇವತ್ತು ಇವತ್ತು ಕಲಘಟಗಿ ಕ್ಷೇತ್ರ ಕೂಡ ಈ ತುಕಾರಾಮ್ ಅವರು ಇರ್ತಕ್ಕಂಥ ಏನು ಮಂತ್ಲಿ ಮಂತ್ಲಿ ಏನೋ ಇವತ್ತೇನೋ ಅಲ್ಲೇನು ಗಣಿ ದುಡ್ಡುಗಳಿಂದ ಏನೋ ವಸೂಲು ಮಾಡ್ತಾರಲ್ಲ,
ನಿಮ್ಮಲ್ಲೂ ಗಣಿದಣಿಗಳು ಭಾಳ ಇದಾರೆ ಬಿಡ್ರಿ ಸರ್, ನಿಮ್ಮಲ್ಲೇನು ಕಡಿಮೆ ಇಲ್ಲ, ನಿಮ್ಮಲ್ಲೂ ಅವ್ರಿಗಿಂತ ಭಾರಿ ಭಾರಿ ದೊಡ್ಡ ಗಣಿದಣಿಗಳಿದ್ದಾರೆ. ಸೊ ಹಂಗೆ ಮಾತಾಡೋಕೆ ಹೋದರೆ ವಿಷಯ ಡೈವರ್ಟ್ ಆಗುತ್ತೆ ಅಂತ ಅನ್ಸುತ್ತೆ. ಈಗ ಸರ್ ನೀವು ಲಾ ಕಳೆದ ಬಾರಿ ಚುನಾವಣೆ ಹೇಳ್ತಾ ಇದ್ರಿ, ಯಾಕಂದರೆ ತುಂಬ ರೆಬಲ್ ಕ್ಯಾಂಡಿಡೇಟ್ಸಿಂದಾಗಿ ಯಾವಾಗಲೂ ಕೂಡ ಬಿ ಜೆ ಪಿಗೆ ಹಿನ್ನಡೆ ಆಗ್ತಾ ಇತ್ತು ಅಂತ. ಕಳೆದ ಬಾರಿ ಚುನಾವಣೆಯಲ್ಲಿ ಬಿ ಜೆ ಪಿ ಅಭ್ಯರ್ಥಿ ಪಡೆದಿದ್ದು ಒಂದು ನಲವತ್ತೊಂಬತ್ತು ಸಾವಿರ ಚಿಲ್ಲರೆ, ಮತ್ತೆ ರೆಡ್ಡಿ ಅವ್ರ ಪಕ್ಷದಿಂದ ಸ್ಪರ್ಧೆ ಮಾಡಿದವರು ಒಂದು ಮೂವತ್ತೊಂದು ಸಾವಿರ ಚಿಲ್ಲರೆ.
ನಲ್ವತ್ತು. ಹೌದು,
ಬಟ್ ಕಂಪ್ಯಾರಿಟಿವ್ಲಿ ಕಾಂಗ್ರೆಸ್ ಪಡೆದಿದ್ದು ಎಂಬತ್ತೈದು ಸಾವಿರ ಚಿಲ್ಲರೆ ಮತಗಳು. ಅಂದ್ರೆ ಎರಡೂ ಕೂಡಿದ್ರು ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಕಾಂಗ್ರೆಸ್ದು. ಸೊ ಇವೊಂದು ರೆಬಲ್ ಇದ್ರು ಕೂಡ. ಇವಾಗ ನೀವು ದಿವಾಕರ್ ಅವರು ಅಡ್ಜಸ್ಟ್ ಆಗಿದ್ದಾರಾ, ಕೂಲ್ ಆಗಿದ್ದಾರಾ, ಆರಾಮಾಗಿದ್ದಾರಾ, ನಿಮ್ಗೆ ಸಪೋರ್ಟ್ ಮಾಡ್ತಾ ಇದ್ದಾರಾ, ನಿಮ್ ಜೊತೆ ಇದ್ದಾರಾ?
ಇಲ್ಲ, ದಿವಾಕರ್ ಅವರು ಪಾರ್ಟಿ ಶಿಸ್ತಿನ ಸಿಪಾಯಿ, ಹಂಗೇನವರು ವಿರೋಧ ಅಂತ ಯಾವುದು ಮಾಡಿ ಒಂದಿನ ಎರಡು ದಿನ ಟಿಕೆಟ್ ಮಿಸ್ ಆದಾಗ ಅಸಮಾಧಾನ ಯಾರಿಗಾದ್ರೂ ಇದ್ದೇ ಇರ್ತೈತೆ.
ಹ್ಮ್
ಅವರು ನಮ್ಮಂಗೆ ಮನುಷ್ಯರು ಎಲ್ಲರೂ ಪೂರ್ತಿ ಆಸೆ ಯಾರಿಗಿರಲ್ಲ ಹೇಳಿ ಮೇಡಮ್.
ಹ್ಮ್ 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 Correct correct.
ಅದಾದ್ಮೇಲೆ ಎಲ್ಲ ನಮ್ಮ ಜನಾರ್ದನರು ಮತ್ತು ವಿಜೇಂದ್ರ ಅವ್ರು ಕರೆದು ರಾಮುಲು ಕರೆದು ಮಾತಾಡಿದ್ರು. ಇವಾಗ ನಮ್ಮ ಜೊತೆ ಬಹಿರಂಗವಾಗಿ ಮಾಡ್ತಾಯಿದ್ದಾರೆ.
ಹ್ಮ್
ಪೂರ್ತಿ ನಾ ಅವರೇ ಅಭ್ಯರ್ಥಿ ರೀತಿಯಿಂದ ಹೋರಾಟ ಮಾಡ್ತಾ ಇದ್ದಾರೆ.
ಹ್ಮ್
ಏನಂದ್ರೆ ಈ ಕಾಮನ್ ಆಗಿ ಕುತಂತ್ರ ಬುದ್ಧಿಗಳು ಕಾಂಗ್ರೆಸ್ನವ್ರು ಕರೆಯೋಕದಲ್ಲಿ ನೋಡಿದ್ರೆ ಅದ್ರಲ್ಲಿ ಯಾವುದೂ ಆಗಲಿಲ್ಲ.
ಹ್ಮ್
ಭಾಳ ವರ್ಕೌಟ್ ಆಗಿದೆ, ಭಾಳ ನೀಟಾಗಿ ಒಗ್ಗಟ್ಟಾಗಿದ್ವಿ.
ಹ್ಮ್ ಸರ್ ಈಗ ನಾನು ಬಂದಮೇಲೆ ಈ ಕ್ಷೇತ್ರಕ್ಕೆ ಬಂದಮೇಲೆ ನಾನು ಯಾವತ್ತೂ ಬಂದಿಲ್ಲ ಸಂಡೂರಿಗಿದೆ, ಫಸ್ಟ್ ಟೈಮ್ ಬರೋದು.
ಈ ಚುನಾವಣೆ ಗೆದ್ದೇ ಗೆಲ್ತೀವಿ.
ಬಳ್ಳಾರಿ ಬೇರೆ ಬೇರೆ ಕ್ಷೇತ್ರಗಳು, ಬೇರೆ ಬೇರೆ ಎಂಟು ವಿಧಾನಸಭಾ ಕ್ಷೇತ್ರಗಳು, ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಓಡಾಡಿದ್ದೀನಿ. Sandur this is the first time sir. ಈಗ ಇಲ್ಲಿ ಎಸ್ಪೆಷಲಿ ಈಗ ತೋರಣಗಲ್ಲು ಒಂದು ಸ್ವಲ್ಪ ರಾಜಕೀಯ ಶಕ್ತಿ ಕೇಂದ್ರ ಆಗಿದೆ, because ಒಳ್ಳೊಳ್ಳೆ ಹೋಟೆಲ್ಸ್ ಇದಾವೆ, ಎಲ್ಲ ರಾಜಕೀಯ ನಾಯಕರುಗಳು ಇಲ್ಲೆಲ್ಲ ನೀವು ಬೀಡ್ ಬಿಟ್ಟಿದ್ದೀರಿ. ಬಟ್ ಸರ್ ನನಗೆ ತುಂಬ ಆಶ್ಚರ್ಯ ಆಗಿದ್ದು, ನೀವು K S R T C employee ಮಗ ಅಲ್ವಾ ಸರ್?
ಹೌದು ಹೌದು
ಎಂಪ್ಲಾಯ್ ಮಗ, K S R T C employee ಮಗ. ಸೊ ಒಂದು ಬಸ್ ಸ್ಟ್ಯಾಂಡ್ ಇಲ್ಲ ಸರ್ ಇಲ್ಲಿ. ಸೊ ಸ್ಯಾಡ್, ರೋಡಲ್ಲಿ ನಿಲ್ಲಿಸ್ತಾರೆ, ಹೆಣ್ಮಕ್ಳು ಓಡ್ಕೊಂಡು ಹೋಗ್ತಾರೆ, ಒಂದು ಬಸ್ ಸ್ಟ್ಯಾಂಡ್ ಇಲ್ಲ ಅಂತಂದ್ರೆ ನಾನು ಈಗ ಗ ಬಳ್ಳಾರಿ ಅಥವಾ ಬಳ್ಳಾರಿಯ ವಿಧಾನಸಭಾ ಕ್ಷೇತ್ರಗಳಿಂದ ಹೊರಗಡೆಯಿಂದ ನೋಡೋ ಜನ ಸಖತ್ ರಿಚ್ ಇರ್ತಾರೆ, ಅಲ್ಲಿ ಒಳ್ಳೆ ಹೈಟೆಕ್ ಇರುತ್ತೆ, ಜಿಂದಾಲ್ ಇದೆ, ಅದಿದೆ, ಇದಿದೆ, ಎಂತೆಂಥ ದೊಡ್ಡ ದೊಡ್ಡ ಹೋಟೆಲ್ಸ್ ಇದೆ, ಎಲ್ಲ ಓಕೆ. ಬಟ್ ಒಂದು ಬಸ್ ಸ್ಟಾಪ್ ಇಲ್ಲ. ಸೊ ಸ್ಯಾಡ್, ಒಂದು ಬಸ್ ಸ್ಟಾಪ್ ಇಲ್ಲ ಸರ್ ನಂಗೆ ಭಾಳ. ಆಮೇಲೆ ಬಸ್ ಸ್ಟಾಪಲ್ಲಿ ಒಂದು ಟಾಯ್ಲೆಟ್ ಇಲ್ಲ. ನಾನು ಬಸ್ ಸ್ಟಾಪಲ್ಲಿ ನಾನು ಎಲ್ಲ ಜನರ ಅಭಿಪ್ರಾಯ ಕೇಳ್ತಾ ಇದ್ದೆ.
ಹೌದು.
ಸೊ ನನಗೆ ಅರ್ಜೆಂಟ್ ಟಾಯ್ಲೆಟ್ಗೆ ಹೋಗ್ಬೇಕಾಗಿತ್ತು, there is no toilet at all. ಮತ್ತೆ ಜನ ಏನು ಮಾಡಬೇಕು ಸರ್?
ಈಗ ನೀವೇ ಹೇಳಿದ್ರೆ ಮೇಡಮ್, ನಿಮ್ಮ ಬಾಯಲ್ಲೇ ಬಂತು, ನೀವೇ ಕಣ್ಣಾರೆ ನೋಡಿದ್ರಲ್ಲ.
Correct, yes yes yes, ಹೌದೌದೌದು.
ಸುಮಾರು ಮೂವತ್ತು ವರ್ಷಗಳ ಕಾಲ ತುಕಾರಾಮ್ ಅವ್ರಲ್ಲಿ ಸಂತೋಷ ಒಂದು ಬಸ್ ಸ್ಟ್ಯಾಂಡ್ ಕಟ್ಸೋಕ್ಕಾಗಿಲ್ಲ. ಇದೇ ಬಿಟ್ಬಿಡಿ, ಇಂಥ ಗಣಿ ಇರ್ತಕ್ಕಂಥ ಸಾಕಷ್ಟು ಜನ ಮೈನಿಂಗ್ ಓನರ್ಗಳಿದ್ದಾರೆ. ಯಾರೋ ಒಬ್ರಿಗೆ ಸ್ಪಾನ್ಸರ್ ಮಾಡಿಬಿಡ್ತಿದ್ರು.
ಹ್ಮ್
ಆಸ್ಪತ್ರೆ ಒಂದು ಸ್ಕ್ಯಾನಿಂಗ್ ಸೆಂಟರ್ ಇಲ್ಲ.
ಹ್ಮ್
ಪಾಪ ಇಲ್ಲಿ ಹೆರಿಗೆ ಗಿರಿಗೆ ಏನಾದರೂ ಎಷ್ಟು ಸಮಸ್ಯೆ ಅಂತಂದರೆ ಬಳ್ಳಾರಿಗೆ ಹೋಗ್ಬೇಕು, ಇಲ್ಲ ಹೊಸಪೇಟೆ ಹೋಗ್ಬೇಕು. ಹೇಳ್ತಾ ಹೋದಪ್ಪ ಅಂದ್ರೆ ಸಾಕಷ್ಟು ಸ ಮೂಲಭೂತ ಸೌಕರ್ಯಗಳು ಯಾವುದಾಗಿಲ್ಲ. ಮೂವತ್ತು ವರ್ಷದಿಂದ ಇವ್ರು ಏನು ಮಾಡ್ತಾರೆ ಅಂತಂದ್ರೆ ಚುನಾವಣೆ ಬಂದಿರ್ತಕ್ಕಂಥ ಸಂದರ್ಭದಲ್ಲಿ ಗುದ್ಲಿ ತಂದು ಗುದ್ಲಿ ಪೂಜೆ ಮಾಡ್ತಾರೆ ಒಂದೊಂದು ಕಾಮಗಾರಿಗೆ. ಅಲ್ಲಿ ಕಾಮಗಾರಿ ಆಗಿರೋದಲ್ಲ. ಇವತ್ತು ಅವ್ರು ಎಲ್ಲೆಲ್ಲಿ ಗುದ್ಲಿ ಪೂಜೆ ಮಾಡಿ ಅಲ್ಲಿ ಗಿಡಗಳು ನೆಟ್ಟು ಮರಗಳಾಗಿದ್ದಾವೆ ಮೇಡಮ್. ಆ್ಯಕ್ಚುಲಿ ಹೇಳ್ಬೇಕಂತಂದ್ರೆ ಒಂದು ಅರ್ಥ ಮಾಡ್ಕೊಳ್ರಿ, ಸುಮಾರು ನೂರ ಮೂವತ್ತಾರು ಇರ್ತಕ್ಕಂಥ ಒಂದು ಸಂಡೂರು ವಿಧಾನಸಭಾ ಕ್ಷೇತ್ರದಲ್ಲಿ ಬಡ ಜನರು ಬಡವರಾಗಿದ್ದಾರೆ. ಅವ್ರು ಬರೀ ಗಣಿ ಧೂಳು ಕುಡಿದು ಕುಡಿದು ಇವತ್ತು ಎಷ್ಟೋ ಅವ್ರ ಶ್ವಾಸಕೋಶ ಎಷ್ಟೋ ಪ್ರಾಬ್ಲಮ್ ಆಗಿದೆ.
ಶ್ವಾಸಕೋಶ ಯಾಕ್ರಿ ಸರ್, ನಾ ಬೆಳಗ್ಗೆ ಬಂದು ಒಂಚೂರು ಓಡಾಡಿದ್ರೆ ಸಾಕು, ಒಂಥರ ಗಂಟ್ಲು ಕೆರೆದು ಈ ನನ್ನ ನನ್ನ ಕಲೀಗ್ಸ್ ನೀರು ಹಿಡ್ಕೊಂಡೇ ತಿರುಗ್ತಿದ್ದಾರೆ ನನ್ನ ಹಿಂದೆ. ಅಂದ್ರೆ ಅಷ್ಟ್ರ ಮಟ್ಟಿಗೆ ಒಂಥರ ನಿಮಗೆಲ್ಲ ರೂಢಿ ಆಗಿರ್ಬೇಕು, ನಮಗೂ ರೂಢಿ ಇಲ್ರಿ ಸರ್. ಯಾಕಂದ್ರೆ ನಾವು ಭಾಳ ದಾಂಡೇಲಿ ಮಲೆನಾಡು ಪ್ರದೇಶದಲ್ಲಿ ಹುಟ್ಟಿ ಬೆಳೆದವ್ರು ನಾವು. ಇಲ್ಲಿಗೆ ಬಂದ್ರೆ ಗ್ಯಾರಂಟಿ ಎರಡು ದಿನಕ್ಕೆ ಹಾಸಿಗೆ ಹಿಡಿದು ಬಿಡ್ತೀವ್ರಿ ಸರ್ ನಾವು.
ಇಲ್ಲ ಇಲ್ಲಿ
ಅಷ್ಟು ಧೂಳು, ಅಷ್ಟು ಧೂಳು.
ಇಲ್ಲಿ ಏನಾಗಿದೆ ಅಂತಂದ್ರೆ ಮೇಡಮ್, ಅವ್ರೇನು ಚುನಾವಣೆ ಟೈಮ್ನಾಗ ಬಂದು ಹಣ ಕೊಟ್ಟು ಬಿಡ್ತಾರೆ, ಖರ್ಚು ಮಾಡಿ ಗೆದ್ದು ಬಿಡ್ತಾರೆ. ಆಮೇಲೆ ಐದು ವರ್ಷ ಯಾರು ಕೇಳೋದೇ ಇಲ್ಲ. ಹಂಗಾಗಿ ಅವರು ನಮ್ಮ ಸಂಡೂರಿನ ಜನತೆ ಭಾಳ ಮುಗ್ಧ ಜನತೆ. ಅವ್ರಿಗೆ ಈಗ ಒಂದು ತಾಳ್ಮೆ ಒಂದು ಮಿತಿ ಮೀರಿದಾಗ ಅವು ಓಪನ್ ಆಗಿ ಹೊರಗೆ ಬಂದ್ಬಿಡುತ್ತೆ.
ಕರೆಕ್ಟ್.
ಈಗ ಅವ್ರ ತಾಳ್ಮೆ ಮಿತಿ ಮೀರುತ್ತೆ. ಹಂಗಾಗಿ ಈ ಬಾರಿ ಏನೇ ಮಾಡಿದ್ರು ಕೂಡ ಹಂಡ್ರೆಡ್ ಪರ್ಸೆಂಟ್ ಬದಲಾವಣೆ ಗಾಳಿ ಬೀಸಿದೆ.
ಒಂದು ಬದಲಾವಣೆಯ ಗಾಳಿ ಬೀಸ್ತಾ ಇದೆ ಸಂಡೂರಲ್ಲಿ. ಹ್ಮ್
ನೀವು ನೋಡ್ತಾ ಇದ್ರಿ ದಿನಕ್ಕೆ ದಿನ. ಯಾಕಂದ್ರೆ ಒನ್ ಸೈಡ್ ಮ್ಯಾಚ್ ಅಂತ ನೀವು ಹೇಳ್ತಿದ್ರಿ.
ಹ್ಮ್
ಇವತ್ತು ಆ ಒನ್ ಸೈಡ್ ಮ್ಯಾಚ್ ಆಗೋದಕ್ಕೋಸ್ಕರ ಟಫ್ ಐತೆ ಅಂತ ಫೈಟ್ ಅದಕ್ಕೋಸ್ಕರ ಇವತ್ತು ಮಾನ್ಯ ನಮ್ಮ ಮುಖ್ಯಮಂತ್ರಿಗಳೇ ಒಂದು ದಿನ ಕಾರ್ಯಕ್ರಮ ಇತ್ತು ಪ್ರಕಾರ ಅಂಥದ್ದು ಮೂರು ದಿನಗಳ ಕಾಲ ಪಂಚಾಯತಿ ಪಂಚಾಯತ್ ಹೋಗ್ತಿದ್ದಾರೆ.
ಇಲ್ಲ, ಫೈಟ್ ಇದೆ. ಹ್ಮ್ ಹ್ಮ್ ಹ್ಮ್
ಒಬ್ಬ ರಾಜ್ಯದ ಸಿ ಎಂ ಮುಖ್ಯಮಂತ್ರಿಗಳು ಜಿಲ್ಲಾ ಕೇಂದ್ರಕ್ಕೆ ಹೋಗಕ್ಕೆ ಅವ್ರ ಸಮಯ ಇಲ್ಲ.
ಹ್ಮ್
ಸಾಕಷ್ಟು ಅವ್ರಿಗೆ, ಯಾಕಂದ್ರೆ ಸಮಯದ ಅಭಾವ ಭಾಳಷ್ಟಿದೆ, ಅಭಿವೃದ್ಧಿ ಕೆಲಸಗಳು ಮಾಡ್ಬೇಕಾದ್ರೆ ಭಾಳಷ್ಟಿದೆ.
ಹ್ಮ್ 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 ಹ್ಮ್
ಇವತ್ತು ಒಂದು ಉಪಚುನಾವಣೆಯಲ್ಲಿ ಮೂರು ಮೂರು ದಿನ ಬಂದು ಇಲ್ಲಿ ಪಂಚಾಯತಿ ಹೋಗ್ತಾರೆ ಅಂದ್ರೆ ಅವ್ರಿಗೆ ಎಷ್ಟು ಭಯ ಕಾಡಿದೆ.
ಹ್ಮ್
ಇವತ್ತು ನಾವು ಮತ್ತೆ ನಮ್ಮ ಜನಾರ್ದನ್ ರೆಡ್ಡಿ ಅವರು ಯಡಿಯೂರಪ್ಪ ಸಾಹೇಬರು ಇವತ್ತು ಪ್ರಚಾರಕ್ಕೆ ಹೋದಾಗೆಲ್ಲ ಸಾವಿರಾರು ಸಂಖ್ಯೆಯಲ್ಲಿ ಜನ ಬರ್ತಾ ಇದ್ದಾರೆ. ಇವತ್ತು ಒಬ್ಬ ಮುಖ್ಯಮಂತ್ರಿಗಳು ಒಂದು ಪ್ರಚಾರಕ್ಕೆ ಜನ ಬರ್ತಾ ಇಲ್ಲ ಅಂತಂದೇಳಿ ನೀವು ಗೊತ್ತಿರ್ಬೋದು, ನೀವು ಯಾರನ್ನೇ ಟೋಕನ್ ನಿಮ್ಮ ಟಿವಿ ಮಾಧ್ಯಮ ಪ್ರಸಾರ ಟೋಕನ್ಗಳು ಕೊಡ್ತಾ ಇದ್ದಾರೆ. ಐನೂರು ರೂಪಾಯಿ ಒಂದೊಂದು ಟೋಕನ್ ಕೊಟ್ಟು ಜನನ ಬಲವಂತವಾಗಿ ಕರ್ಕೊಂಡು ಕುದುರಿಸಿದ್ರೆ, ಆದ್ರೆ ಖಾಲಿ ಚೇರ್ ಅಂತಂದ್ರೆ ನೀನು ಓಪನ್ ಸ್ಟೇಜ್ ಮೇಲೆ ಹೇಳಿಬಿಟ್ರು.
ಹ್ಮ್ ಸರ್ ಒಂದಂತೂ ಸರ್, ನನ್ನ ಒಂದು ನನ್ನ ಪತ್ರಿಕೋದ್ಯಮ ಜೀವನದಲ್ಲಿ ನಾನು ನೋಡಿರೋದು, ಈ ಸಭೆ ಸಮಾರಂಭಗಳಿಗೆ ಶಿಳ್ಳೆ ಹೊಡೆಯೋರು, ಹಾಜರಾತಿ ಹಾಕೋರೆಲ್ಲ ವೋಟರ್ಸ್ ಅಲ್ಲ, ಅವರೆಲ್ಲ ವೋಟರ್ಸ್ ಅಲ್ಲ, ಅವ್ರು ಬರ್ತಾರೆ ಅಷ್ಟೇ, ಬಂದು ಏನು ಕೊಡ್ತಾರೆ ತೊಗೊಂಡು ಹೋಗ್ತಾರೆ.
ಓಕೆ,
ಆದ್ರೆ ವೋಟರ್ಸ್ ಯಾವತ್ತೂ ಕೂಡ ಅವರು ಸೈಲೆಂಟ್ ಸ್ಪೀಕರ್ಸ್, ಅವರು ಸೈಲೆಂಟ್ ಆಗೇ ಇರ್ತಾರೆ. ಅದು ಸಪ್ರೇಟ್ ಇಶ್ಯೂ. ತಾವೇ ಹೇಳಿದಾಗೆ ಮುಖ್ಯಮಂತ್ರಿಯಾದಿಯಾಗಿ ಪ್ರತಿ ಎಲ್ಲ ಸಚಿವರು ಇಲ್ಲೇ ಠಿಕಾಣಿ ಹೂಡಿದ್ದಾರೆ, ಹೋಬಳಿ ಮಟ್ಟದಲ್ಲೆಲ್ಲ ರೀಚ್ ಆಗ್ತಾ ಇದ್ದಾರೆ ಅಂತ ಸರ್. ಮತ್ತೆ ಅವ್ರ ಶಕ್ತಿ ಸಾಮರ್ಥ್ಯಕ್ಕೂ ನಿಮ್ಮ ಶಕ್ತಿ ಸಾಮರ್ಥ್ಯಕ್ಕೂ ನಿಮ್ದೇನು ಕಡಿಮೆ ಇಲ್ಲ ಬಿಡ್ರಿ. ಜನಾರ್ದನ್ ರೆಡ್ಡಿ ಅವರಿದ್ದಾರೆ, ವಿಜಯೇಂದ್ರ ಯಡಿಯೂರಪ್ಪನವ್ರು ಎಲ್ಲ ಬೆಂಬಲಕ್ಕಿದ್ದಾರೆ. ಆದ್ರೆ ಒಂದು ಆಡಳಿತ ಪಕ್ಷ ಮಾಡುವಷ್ಟು ಕೊಡುವಷ್ಟು ಪ್ರಚಾರ ಅಥವಾ ಬೇರೆ ಬೇರೆ ಸಾಧ್ಯನಾ ಸರ್?
ಸಾಧ್ಯ ಇಲ್ಲ, ಸಾಧ್ಯ ಇಲ್ಲ.
ಹ್ಮ್
ಯಾಕಂದ್ರೆ ಆಡಳಿತ ಪಕ್ಷಕ್ಕೂ ವಿರೋಧ ಪಕ್ಷಕ್ಕೂ ಬಹಳ ವ್ಯತ್ಯಾಸ ಇದೆ.
ಹ್ಮ್
ಈ ಆಡಳಿತ ಪಕ್ಷ ಇದ್ದಪ್ಪ ಅಂತಂದ್ರೆ ಅವ್ರು ಬರೇ ಬಂದು ಹೋಗೋದ್ರಿಂದ ಹಿಡಿದು ಅನೇಕ ಆಡಳಿತ ಯಂತ್ರನ ದುರುಪಯೋಗ ಪಡಿಸಿದ್ರು ಅವ್ರು.
ಹ್ಮ್ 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 ಹ್ಮ್
ಒಂದು ಸರ್ಕಾರಿ ಅಧಿಕಾರಿಗಳು, ಯಾಕಂದ್ರೆ ಈ ಚುನಾವಣೆ ನಿಮ್ಗೆ ಗೊತ್ತಿರಲಿ, ಅಂಗನವಾಡಿ ಟೀಚರ್ ಕೂಡ ಬಹಿರಂಗವಾಗಿ ಹೋಗ್ತಾ ಇದ್ದಾರೆ, ಪೊಲೀಸ್ ಪೇದೆಗಳು ಸ್ಟೇಟಸ್ಗಳು ಹಾಕ್ಯಂತಿದ್ದಾರೆ.
ಹ್ಮ್ ಹ್ಮ್
ಅದನ್ನು ಮೊನ್ನೆ ನಾವು ನಮ್ಮ ವಿರೋಧ ಪಕ್ಷ ಅಶೋಕ್ ಅಣ್ಣವರು ಇವತ್ತು ಪ್ರೆಸ್ ಮೀಡಿಯಾದಲ್ಲಿ ಕೂಡ ತೋರಿಸಿದ್ರು.
ಹ್ಮ್ ಹ್ಮ್
ಈಗ ನೋಡ್ತಾ ಹೋದ್ರೆ ಹೋಬಳಿಗೆ ಒಬ್ಬ ಮಂತ್ರಿ, ಗ್ರಾಮ ಪಂಚಾಯತಿಗೂ ಇಬ್ಬಿಬ್ಬರು ಶಾಸಕರು ಹಾಕಿದ್ದಾರೆ.
ಹ್ಮ್
ಹಂಗಾಗಿ ಅವರೇ ಯಾರ್ದೋ ದುಡ್ಡು ಎಲ್ಲ ಮುಂದೆ ಜಾತ್ರೆ.
ಹ್ಮ್
ಲಾಸ್ಟ್ ಟೈಮ್ ಕಳೆದ ಲೋಕಸಭಾ ಚುನಾವಣೆಯಲ್ಲಿ ವಾಲ್ಮೀಕಿ ಅಭಿವೃದ್ಧಿ ನಿಗಮ ಬಳಸಿದ್ರಂತ ತಮಗೆ ಕೂಡ ಗೊತ್ತಿದೆ, ಮಾಧ್ಯಮ ಕೂಡ ತಾವೆಲ್ಲ ನೋಡಿದ್ರೆ.
ಹ್ಮ್ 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 ಹ್ಮ್
ಈ ಚುನಾವಣೆ ಕೂಡ ಸಕ್ಕಾಪಟ್ಟೆ ಹಣ ಖರ್ಚು ಮಾಡ್ತಿದ್ರು.
ಹ್ಮ್ ಭಯ ಆಗ್ತಿಲ್ಲ ಸರ್ ನಿಮ್ಗೆ?
ಇಡೀ
ಯಾಕಂದ್ರೆ ಈಗ ಎಲೆಕ್ಷನ್ಗೆ ಸರ್ ಈಗ ಮುಗೀತು, ಇವಾಗ ನಾಳೆ ಒಂದೇ ದಿನ ಅಲ್ರಿ ಸರ್ ನಿಮ್ಗೆ ಬಹಿರಂಗ ಪ್ರಚಾರ ಮುಗೀತು, ಇನ್ನೆರಡು ದಿನ ಸರ್.
ನಾಳೆ ಇನ್ನು ಎರಡು ದಿನ ಇದೆ.
ಈಗ ಈ ಕತ್ತಲ್ ರಾತ್ಕಿ ಖೇಲ್ ಶುರುವಾಯ್ತಂದ್ರೆ ಸರ್ ನಿಮ್ಮ ಖೇಲ್ ಖತಮ್ ಆಗುತ್ತಾ ಏನ್ ಕತೆ, ಹೆಂಗೆ ನೀವ್ ಹೆಂಗ್ ಪ್ರಿಪೇರ್ ಆಗಿದ್ದೀರಿ ಅಂತ?
ಅಲ್ಲ, ಅದು ನಿಜ. ಈಗ ಕತ್ತಲತ್ರಿಗೆ ಅವ್ರು ಮಾಡೇ ಮಾಡ್ತಾರೆ ಅದು ಅದು ನನ್ನ ಭಯ ಇಲ್ಲ.
ಹ್ಮ್ ಹ್ಮ್ ನೀವು ರೆಡಿ ಆಗಿರಿ ಎಲ್ಲ ಕಡೆಯಿಂದ.
ಯಾಕಂದ್ರೆ ಜನರು ನಾವು ರೆಡಿ ಆಗಿರೋ ಪ್ರಶ್ನೆ ಇಲ್ಲ, ಜನ ರೆಡಿ ಆಗಿದ್ದಾರೆ.
ಹ್ಮ್
ಜನ ಏನ್ ರೆಡಿ ಆಗಿದಾರಪ್ಪ ಅಂತಂದ್ರೆ ಕತ್ತಲ ರಾತ್ರಿ ಅವ್ರು ಏನ್ ಮಾಡಿದ್ರು ಕೂಡ ಸ್ವೀಕಾರ ಮಾಡ್ತಾರೆ.
ಹ್ಮ್ ವೋಟ್ ನಿಮ್ಗೆ ಹಾಕ್ತಾರ.
ಆದ್ರೆ ಅವ್ರು ಬುದ್ಧಿ ಕಲ್ಸ್ಬೇಕಂತ ತೀರ್ಮಾನ ಮಾಡಿದಾರೆ. ಓಟ್ ನಮ್ಗೆ ಹಾಕ್ತಾರೆ.
ಹ್ಮ್
ಯಾಕಂದ್ರೆ ಇಪ್ಪತ್ತು ವರ್ಷ ಅವರು ತಿಂದು ತೆಗಿರ್ತಕ್ಕಂಥದ್ದು ಅವರು ಕಕ್ಲಿ ಎಂಬುದು ಒಂದು ಉದ್ದೇಶ. ನಮ್ಮ ಭಾಷೆಯಲ್ಲಿ ಕಕ್ಲಿ ಅಂತಾರೆ, ಅದು ಕೂಡಿಟ್ಟಿರೋದು ಹೊರಗಡೆ ಹಾಕ್ತಾರೆ.
ಹೌದೌದು. ಹ್ಮ್ ಹ್ಮ್
ಇವಾಗ ಅವ್ರ ಪಾಪ ಯಾರು ಜನ ಏನಿಲ್ಲ ಓಡೋದು, ನಮಗೆ ಮತಕ್ಕೆ ದುಡ್ಡು ಕೊಡ್ರಂತ ಜನ ಯಾರು ಕೇಳಲ್ಲ.
ಹ್ಮ್ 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 ಹ್ಮ್
ಇವ್ರು ತಮ್ಮ ಪ್ರತಿಷ್ಠೆಗೋಸ್ಕರ ಇವ್ರು ಏನಪ್ಪ ಗೆಲ್ಬೇಕು ಉದ್ದೇಶಕ್ಕೆ ಅವಾಗ ಹಣವನ್ನ ಮತ ಖರೀದಿ ಮಾಡೋ ರೀತಿಯಿಂದ ಒಂದು ಮತ ಎರಡ್ ಸಾವಿರ ಮೂರ್ ಸಾವಿರ ಈ ರೀತಿ ಮತ ಖರೀದಿ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಆದ್ರೆ ಆ ಮತ ಖರೀದಿ ಮಾಡೋದು ಜನ ಕೂಡ, ಯಾಕಂದ್ರೆ ಈಗೆಲ್ಲ ಇಪ್ಪತ್ತು ವರ್ಷ ನೋಡ್ಕೊಂತ ಬಂದಾರೆ, ಈ ಬಾರಿ ಒಂದು ಬುದ್ಧಿ ಕಲ್ಸ್ಬೇಕಂತ ಇದು ಮಾಡ್ಕೊಂಡ್ ಜನ ಚೆನ್ನಾಗಿ ಏನಾದ್ರು ತಗೊಂತಾರೆ, ಸ್ವೀಕಾರ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಆದ್ರೆ ಓಟ್ ಮಾತ್ರ ಕಮಲದ ಗುರ್ತಿಗೆ ಹಾಕ್ತಾರೆ.
ಕಮಲದ ಓಟಿಗೆ ಹಾಕ್ತಾರೆ ಸರ್.
ಹೌದು
ಈಗ ಈಗ ಇದು ಎಸ್ ಟಿ ಕಾನ್ಸ್ಟಿಟ್ಯೂಯೆನ್ಸಿ ಹೌದಲ್ರಿ ಸರ್?
ಹೌದು.
ಆಮೇಲೆ ಎಸ್ ಟಿ ನಿಗಮದಲ್ಲಿ ನಡೆದಿರುವಂತಹ ಅಕ್ರಮ, that is Valmiki ಹಗರಣ, ಇಲ್ಲಿಯ ಈ ಬಳ್ಳಾರಿ ಭಾಗದ ಶಾಸಕರು ಇನ್ವಾಲ್ವ್ಮೆಂಟ್, ಇಂತಹ ವಿಚಾರಗಳು ಸರ್. ಯಾಕೆಂದರೆ ಸಂಡೂರು ಎಸ್ಪೆಷಲಿ ಅದೇ ಒಂದು ಕಾನ್ಸ್ಟಿಟ್ಯೂಯೆನ್ಸಿ ಆಗಿರೋದ್ರಿಂದ ಸರ್, ಇಲ್ಲಿಯ ಜನರಿಗೆ ಮನ ಮುಟ್ಟೋ ಥರ ನೀವು ವಾಲ್ಮೀಕಿ ಹಗರಣವನ್ನ ಅವರು ಮೈಂಡ್ ಒಳಗೆ ಹಾಕಿದ್ದೀರಾ ಯಾಕೆ ಅಂತಂದ್ರೆ ನಾ ಮಾತಾಡ್ಸಾಗ ಯಾರು ವಾಲ್ಮೀಕಿ ಮಾತಾಡ್ಲಿಲ್ಲ, ಅದಕ್ಕೆ ಕೇಳಿದೆ.
ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹಣ ಎಲ್ಲ ನಮ್ಮ ಸಮುದಾಯಕ್ಕೆ ಎಲ್ಲ ಪ್ರತಿಯೊಬ್ಬರಿಗೂ ಕೂಡ ಗೊತ್ತಾಗಿದೆ.
ಹ್ಮ್
ಈಗ ರಾಜಕೀಯ ಮತ್ತು ಆರೋಪ ಪ್ರತ್ಯಾರೋಪ ಸಹಜ ಇದ್ದಿದೆ.
ಕರೆಕ್ಟ್.
ಆಮೇಲೆ ಜನಗಳು ಕೂಡ ತುಂಬ ಬುದ್ಧಿವಂತರು.
ಹ್ಮ್
ಯಾರ ಹತ್ರ ಯಾಕೆ ಸುಮ್ಮನೆ ಮಾತಾಡಿ ನಾವು ನಿಷ್ಠರಾಗೋನು, ನಮ್ಮದು ಏನಂಬೋದು ಹದಿಮೂರನೇ ತಾರೀಕು ನಡೆಯೋ ಚುನಾವಣೆಯಲ್ಲಿ ನಾವು ತೋರ್ಸೋನು.
ಹ್ಮ್ ಹ್ಮ್
ಈಗ ಅವ್ರಿಗೆ ಕೂಡ ಸಮಾಜದ ದುಡ್ಡು ತಿಂದಿರ್ತಕ್ಕ, ಯಾಕಂದ್ರೆ ಅನೇಕ ಬಡ ಮಕ್ಕಳಿಗೆ ಇಟ್ಟಿರ್ತಕ್ಕಂಥ ಸ್ಕಾಲರ್ಶಿಪ್ ಕೊಟ್ಟಿಲ್ಲ, ರೈತರು ಕೊಡ್ತಕ್ಕಂಥ ಗಂಗಾಕರಣ ಯೋಜನೆ ಕೊಡ್ಬೇಕಾಯ್ತು ಕೊಟ್ಟಿಲ್ಲ, ಆಮೇಲೆ ಈ ಸಿ ಸಿ ರಸ್ತೆಗಳು ಕೊಟ್ಟಿಲ್ಲ.
ಹ್ಮ್ ಹ್ಮ್ ಹ್ಮ್
ಈಗ ಹೇಳ್ತಾ ಹೋದ್ನಪ್ಪ ಅಂದ್ರೆ ಸಮಾಜ ದುಡ್ಡು ತಿಂದಾರಂತಂದೇಳಿ ಎಲ್ಲರಿಗೂ ನಮ್ಮ ಸಮಾಜದ ಮತ ಬಾಂಧವರಿಗಿದೆ ಮತ್ತು ಬಂಧುಗಳು ಕೂಡ ಇದೆ.
ಹ್ಮ್ ಹ್ಮ್
ಈ ಚುನಾವಣೆ ಯಾಕೆ ನಾವು ಹೋದ ಕಡೆ ಎಲ್ಲ ಮಾತಾಡ್ತೀವಲ್ಲ, ನಮಗೆ ರೆಸ್ಪಾನ್ಸ್ ಮಾಡ್ತಾರೆ, ಇಲ್ಲಪ್ಪ ಅವ್ರು ಬುದ್ಧಿ ಕಲಿಸ್ತೀವಿ ಅಂತ ಹೇಳ್ತಾರೆ.
ಹ್ಮ್ ಹ್ಮ್ ಹ್ಮ್
ಮತ್ತೆ ಕಾಂಗ್ರೆಸ್ ಸಭೆ ಸಮಾರಂಭದಾಗ ಯಾಕಂದ್ರೆ ಏನೇ ಸ್ವಲ್ಪ ಮಾತಾಡ್ಬಿಟ್ರೆ ಒಂದು ಐದಾರು ಕಡೆ ಮಾತಾಡ್ತಾರೆ ವಾಲ್ಮೀಕಿ ಅಭಿವೃದ್ಧಿ ಬಗ್ಗೆ. ಕೆಲವರು ಪಾಪ ಹುಡುಗರೆಲ್ಲ ಮಾತಾಡಿದ್ರು, ಎಸ್ ಸಿ ಸಮುದಾಯ ಎಸ್ ಸಿ ಸಮುದಾಯದ ಪೊಲೀಸರ ಮುಖ ದೌರ್ಜನ್ಯ ಮಾಡಿ ಸುಳ್ಳು ಕೇಸುಗಳೆಲ್ಲ ದಾಖಲಿಸಿದ್ರು.
ಹ್ಮ್ ಹ್ಮ್ ಹಾಂ ಹ್ಮ್
ಇವತ್ತು ಅದನ್ನು ಕೂಡ ಪ್ರೆಸ್ ಮೀಟಲ್ಲಿ ಬಿಡುಗಡೆ, ಅದು ಒಂದು ಪತ್ರಿಕೆ ಎಫ್ ಐ ಆರ್ಗಳನ್ನ ಬಿಡುಗಡೆ ಮಾಡಿಸಿದ್ವಿ.
ಹ್ಮ್ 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 ಓಕೆ, ಸೊ ಈಗ ದೌರ್ಜನ್ಯದಿಂದ ಓಟ್ ಹಾಕ್ಸ್ಕೋಬೋದಾ ಸರ್?
ಈ ರೀತಿ ನಡೀತಾ ಇದೆ. ದೌರ್ಜನ್ಯ ಮಾಡ್ತಾರಂತ ಭಯ ಬೀಳ್ತದೆ. ಯಾವ ದೌರ್ಜನ್ಯದಿಂದ ಓಟ್ ಹಾಕ್ಸ್ಬೋದು ಅಂತಂದೇಳಿ ಈಗ ಹದಿಮೂರನೇ ತಾರೀಕು ನಡೆಯೋದು ಗೊತ್ತಾಗುತ್ತೆ. ಈಗ ಅವ್ರು ಏನಪ್ಪ ಅಂದ್ರೆ ನಾವು ದೌರ್ಜನ್ಯ ಮಾಡ್ತೀವಿ ಅಂತ ನಮ್ಮ ಮೇಲೆ ಆರೋಪ ಮಾಡ್ತಾ ಇದಾರೆ.
ಹ್ಮ್ ಹ್ಮ್
ಆದ್ರೆ ನಿಜವಾದ ದೌರ್ಜನ್ಯ ಮಾಡ್ತಿರೋದು ಅವ್ರು ಅಂತಂದೇಳಿ ಇಲ್ಲಿನ ಮತದಾರರಿಗೆ ಗೊತ್ತಿಲ್ಲ. ಯಾಕಂದ್ರೆ ಅವ್ರು ಮಾಡಿದ್ರೆ ತಾನೇ ನಮ್ಗೆ ಗೊತ್ತಾಗೋದು.
ಕರೆಕ್ಟ್.
ನಿನ್ನೆ ಮುಖ್ಯಮಂತ್ರಿಗಳು ಬಂದಾಗ ಪಾಪ ಅವ್ರು ಅವ್ರಿಗಾಗಿರ್ತಕ್ಕಂಥ ಅನ್ಯಾಯದ ಅನ್ಯಾಯ ಕೇಳಕ್ ಹೋದ್ನಪ್ಪ ಅಂತಂದ್ರೆ ಒಂದು ಹದಿನೈದು ಇಪ್ಪತ್ತು ಜನ ಕೂಡಿ ಹಾಕಿದ್ರು.
ಹ್ಮ್
ಅವ್ರು ಬಂಧಿಸಿದ್ರು.
ಹ್ಮ್
ಆಮೇಲೆ ಒಂದಿನ ಸಾಯಂಕಾಲ ಇಟ್ಕೊಂಡು ನೈಟ್ ರಾತ್ರಿ ಬಿಡುಗಡೆ ಮಾಡಿದ್ರು.
ಅಲ್ಲ, ಪ್ರೋಟೋಕಾಲ್ ಸಲುವಾಗಿ ಏನಾದ್ರು ಮಾಡಿದ್ರಿ ನಿಮ್ಮ ಸಿ ಎಂ ಬಂದಿದ್ರಲ್ಲಿ
ಅಲ್ಲ ಪ್ರೋ ಅಲ್ಲ ಮೇಡಮ್, ಮನವಿ ಕೊಡೋಕೆ ಹೋದ್ ಕೂಡ ತಪ್ಪಂದ್ರೆ ಹೆಂಗಾಗುತ್ತೆ ಮೇಡಮ್?
ಸರ್? ಈಗ ಕಾಂಗ್ರೆಸ್ ನಾಯಕರನ್ನ ಯಾರನ್ನಾದ್ರೂ ಮಾತಾಡ್ಸ್ರಿ, ನಿಮ್ಗೆ ಯಾಕೆ ಓಟ್ ಹಾಕ್ಬೇಕಂದ್ರೆ ನಾವು ಐದು ಗ್ಯಾರಂಟಿ ಕೊಟ್ಟಿದ್ದೀವಿ, ಐದು ಗ್ಯಾರಂಟಿನೇ ನಮ್ಮ ಶ್ರೀರಕ್ಷೆ, ಅದೇ ನಮ್ಮ ಶಕ್ತಿ ಅಂತ ಹೇಳ್ತಾರೆ ಸರ್. ಆ ಐದು ಗ್ಯಾರಂಟಿಗೆ ನಿಮ್ಮ ಹತ್ರ ಇರೋ ಗ್ಯಾರಂಟಿ ಏನು?
ಅಲ್ಲ, ಐದು ಗ್ಯಾರಂಟಿ ಕೊಡ್ತಾರೆ ಅಂದ್ರೆ ಐದು ಗಂಟೆ ಯಾರಿಗೆ ಕೊಡ್ತಿದಾರೆ ಮೇಡಮ್?
ಹ್ಮ್ ಜನರಿಗೆ ಈಗ ಫ್ರೀ ಬಸ್ ಅಂತ ಎಲ್ಲರಿಗೂ ಕೊಡ್ತಿದ್ದಾರೆ.
ಅವರು ಏನು ಕೊಡ್ತಾ ಇದಾರೆ? ಎಲ್ಲಿ ಫ್ರೀ ಬ ಎಲ್ಲಿದೆ ಸ್ಟಾಪ್ ಮಾಡಿದಾರೆ? ಫ್ರೀ ಬಸ್ ಎಲ್ಲಿದೆ ಈಗ?
ಹ್ಮ್
ಮೊನ್ನೆ ಡಿ ಕೆ ಶಿವಕುಮಾರ್ ಹೇಳಿದ್ರು ಶಕ್ತಿ ಯೋಜನೆ ಸ್ಟಾಪ್ ಮಾಡ್ತೀವಿ ಅಂತಂದು ಹೇಳಿ.
ಹ್ಮ್ ಹ್ಮ್
ಐದು ಹತ್ತು ಕೆ ಜಿ ಅಕ್ಕಿ ಕೊಡ್ತೀನಿ ಅಂತಂದ್ರೆ ನರೇಂದ್ರ ಮೋದಿ ಅವ್ರದ್ದು ಐದು ಕೆ ಜಿ ಅಕ್ಕಿ ಇದೆ, ಇನ್ನು ಐದು ಕೆ ಜಿ ಅವ್ರು ಕೊಡ್ಲಿಕ್ಕಲ್ಲ.
ಹ್ಮ್ ಹ್ಮ್ ಸರ್, ಯಾರಪ್ಪನ ಮನೆದು ಅಲ್ಲ ಅದು ಅಕ್ಕಿ, ಅದು ಸರ್ಕಾರದ, ಅದು ನಮಗೆ ಬರ್ಬೇಕಾಗಿದ್ದು ಕರ್ನಾಟಕಕ್ಕೆ ಏನು ಪಾಲು ಬರುತ್ತೋ ಅದು ಬರುತ್ತೆ ರೀ ಸರ್.
ಹ್ಞೂ
ಅದನ್ನ ನಾವು ಇದು ಸಿದ್ದರಾಮಯ್ಯನ ಅಕ್ಕಿ, ನರೇಂದ್ರ ಮೋದಿ ಅಕ್ಕಿ, ಅವ್ರ ಅಕ್ಕಿ, ಇವ್ರ ಅಕ್ಕಿ ಅಂತ ಹೇಳೋಕ್ಕಾಗಲ್ಲ. ಬಟ್ ಕೇಂದ್ರ ಸರ್ಕಾರದಿಂದ ಬರ್ತಾ ಇರುವಂಥ ಐದು ಕೆ ಜಿ ಅಕ್ಕಿಯ ಜೊತೆಗೆ ಮತ್ತೆ ಉಳಿದಂಥ ಅವ್ರು ಕಮಿಟ್ ಮಾಡಿರೋದು ಅಕ್ಕಿಗೆ ದುಡ್ಡು ಕೊಡ್ತಾ ಇದ್ದಾರೆ, ಬದಲಾಗಿ ಅಕ್ಕಿ ಕೊಡ್ತಿದ್ದಾರೆ.
ಸಿದ್ದರಾಮಯ್ಯ ಅಕ್ಕಿ ಅಂತಲ್ಲ, ಹೌದು. ಅಲ್ಲ ಮೇಡಮ್, ಈಗ ಸರ್ಕಾರ ದುಡ್ಡು ನೀವು ಹೇಳ್ದಂಗೆ, ಈಗ ರಾಜ್ಯ ಸರ್ಕಾರ ಅಂದ್ರೆ ಯಾರು ನಾವು ಸಂಭವ ಪದ ಯಾರು ಸಂಬಂಧ ಮುಖ್ಯಮಂತ್ರಿಗಳು ಅಂತ ಹೇಳ್ತೀವಿ.
ಹಾಂ ಹಾಂ
ಮತ್ತೆ ಕೇಂದ್ರ ಸರ್ಕಾರ ಯಾವ್ದು ನರೇಂದ್ರ ಮೋದಿ ಅಂತ ನಾವು ಹೇಳಬೇಕಾ?
ಹೌದೌದು. ಹ್ಮ್ ಹ್ಮ್ ಹ್ಮ್
ಈಗ ಸಿದ್ದರಾಮಯ್ಯ ಅಪ್ಪನ ಮನೆದೇ ಅವ್ರು ಕೊಡ್ತಾ ಇಲ್ಲ ಆ್ಯಕ್ಚುಲಿ.
ಕರೆಕ್ಟ್ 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 ಹಾಂ ಕರೆಕ್ಟ್.
ಕೇಂದ್ರ ಸರ್ಕಾರ ಐದು ಕೆಜಿ ಅಕ್ಕಿ ಕೊಡ್ತಾರೆ ಅಂತ ನಾವು ಹೇಳ್ತೀವಿ. ಇವ್ರು ಅವರು ಐದು ಕೆಜಿ ಅಕ್ಕಿ ಕೊಡ್ತಿರೋದು ಅವ್ರ ಮಾತು ಪ್ರಕಾರ ನಡ್ಕಂತಿದ್ದಾರೆ.
ಹ್ಮ್ ಹ್ಮ್ ದುಡ್ಡು ಕೊಡ್ತಿದ್ದಾರೆ ಅದಕ್ಕೆ.
ರಾಜ್ಯ ಸರ್ಕಾರದವ್ರು ಯಾರು ನಡ್ಕಂತಿದಾರೆ? ಈ ದುಡ್ಡು ಯಾರಿಗೆ ಬೇಕು ಮೇಡಮ್?
ಹ್ಮ್ ಹ್ಮ್ ಹ್ಮ್
ದುಡ್ಡು ನೀವು ಕೊಡ್ತೀರಿ, ಅಕ್ಕಿ ಸಿಗ್ತತ್ತ? ರಾಗಿ ಕೊಡ್ತೀವಿ ಅಂತಾರೆ, ಗೋಧಿ ಕೊಡ್ತೀವಿ ಅಂತಾರೆ.
ಹ್ಮ್
ಮಾತೆ ಇಲ್ಲಿಂದಪ್ಪ ಅಂದ್ರೆ ಅವ್ರು ಮೊದಲಿಗೆ ಅನೌನ್ಸ್ ಮಾಡೋಕೆ ಪ್ರಣಾಳಿಕೆಯಲ್ಲಿ ನಮ್ಮ ಕೈಲಿ ಅಕ್ಕಿ ಕೊಡೋಕ್ಕಲ್ಲ, ಮತ್ತೆ ನಾವು ದುಡ್ಡು ಕೊಡ್ತೀವಿ ಅಂತ ಅವ್ರು ಅನೌನ್ಸ್ ಮಾಡ್ಬೇಕಿತ್ತು.
ಹ್ಮ್ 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 ಹ್ಮ್
ಈಗ ಟೂ ಹಂಡ್ರೆಡ್ ಯೂನಿಟ್ ವಿದ್ಯುತ್ ಕೊಡ್ತೀವಿ ಅಂತ ಇದಾರೆ, ಕೊಡ್ತಾ ಇದಾರೆ ಎಲ್ಲಾದ್ರು?
ಹ್ಮ್ ಹ್ಮ್
ಮಕ್ಕಳಿಗೆಲ್ಲ ನಿರುದ್ಯೋಗಿ ಯುವಕರು ಸ್ಟೇಟ್ಮೆಂಟ್ ಕೊಡ್ತೀವಿ ಅಂತ ಹೇಳಿದ್ರು.
ಅದಿನ್ನೂ ಚಾಲೂ ಆಗಿಲ್ಲ.
ಮತ್ತೆ ಮತ್ತೆ ಯಾವಾಗ ಚಾಲೂ ಮಾಡ್ತಾರೆ?
ಹ್ಮ್
ಸರ್ಕಾರ ಬಿದ್ದೋಗೋ ಪರಿಸ್ಥಿತಿ ಬಂದ್ರು ಬರ್ಬೋದು ಮುಂದೆ. ಇನ್ಯಾವಾಗ ಒಂದೂವರೆ ವರ್ಷ ಆದ್ರೂ ಕೂಡ ಟೇಕ್ ಆಫ್ ಆಗಿಲ್ಲ ಅಂದ್ರೆ ಹೆಂಗಾಗುತ್ತೆ?
ಏನ್ರಿ ಸರ್, ನೀವು ಬೆಳ್ಸಕ್ ರೆಡಿ ಆಗ್ಬಿಟ್ರೆ ಸರ್ಕಾರನ?
ಅಲ್ಲಲ್ಲ, ಮಾತು ಹೇಳೋದು ಮೇಡಮ್.
ಹ್ಮ್
ಯಾಕಂದ್ರೆ ಈಗ ನಾವು ನಿಮ್ಮ ಮಾಧ್ಯಮದಲ್ಲಿ ನೋಡ್ತಾ ಇರ್ತೀವಿ, ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗ್ಬೇಕಂದ್ರೆ ಒಬ್ರು ಇರ್ತಾರೆ, ಸತೀಶ್ ಜಾರಕಿಹೊಳಿ ಆಗ್ಬೇಕಂತ ಹೇಳಿದ್ರೆ, ಪರಮೇಶ್ವರ್ ಆಗ್ಬೇಕಂತ ಹೇಳಿದ್ರು, ಒಬ್ರು ಕೊರೋ ಒಬ್ರು ಕಾಲ ಅವರೇ ಹಿಡ್ದು ಹೇಳ್ತಾ ಇರ್ತಾರೆ.
ಕರೆಕ್ಟ್. ಹ್ಮ್ ಹ್ಮ್
ನಿನ್ನೆ ಸಿದ್ದರಾಮಯ್ಯ ಸಂಡೂರಿಗೆ ಬಂದರೆ ಐದು ವರ್ಷ ನಾನೇ ಮುಖ್ಯಮಂತ್ರಿ ಆಗಿರ್ತೀನಿ ಅಂತ.
ಹ್ಮ್ ಹ್ಮ್
ಯಾಕಂದ್ರೆ ನಾವೇನು ಕೇಳಿಲ್ಲ ಸರ್, ನೀವು ಮುಖ್ಯಮಂತ್ರಿ ಇಳಿತೀರೇನೋ ಅಂತಂದ್ರೆ ಅವರೇ ಆ ರೀತಿ ಹೇಳ್ತಿದ್ರಪ್ಪ ಅಂತಂದ್ರೆ ಎಲ್ಲಿಗೂ ಅವ್ರಿಗೊಂಥರ ಮನಸ್ಸಿನ ತಳಮಳ ಶುರುವಾಗಿದೆ.
ಹ್ಮ್ ಹ್ಮ್ ಹ್ಮ್
ಈ ಬೈ ಉಪಚುನಾವಣೆ ಆದ್ಮೇಲೆ ಎಲ್ಲಿ ನಾವು ಇಳಿಬೇಕಾದ ಪರಿಸ್ಥಿತಿ ಬರ್ತದೆ, ಅಥವಾ ಮೂಡ ಕೇಸ್ನಲ್ಲಿ ನಿನ್ನೆ ನೋಡಿರ್ಬೋದು ಲೋಕಾಯುಕ್ತಕ್ಕೆ ಅವರು ಅಟೆಂಡ್ ಆಗಿ ಬಂದರು, ಇ ಡಿ ಅವರು ಬೇರೆ ಮತ್ತೆ ಅವ್ರ ಮೇಲೆ ಎಫ್ ಆರ್ I ಮಾಡಿದ್ದಾರೆ.
ಹ್ಮ್ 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 ಹ್ಮ್
ಯಾವ ಟೈಮಲ್ಲಿ ಏನಾಗುತ್ತೆ ಗೊತ್ತಾಗಲ್ಲ.
ಹ್ಮ್
ಹಾಗಾಗಿ ಅವ್ರು ಹೇಳಿದ್ರಿಂದ ನಮಗೆ ಇಲ್ಲಿ ಒಂದು ಅನುಮಾನ ಬರ್ತಾ ಇದೆ.
ಸರ್, ನಿಮಗೆ ಜನ ಯಾಕೆ ಓಟ್ ಹಾಕ್ಬೇಕು ಸರ್? ನಿಮ್ಮಿಂದ ಜನ ಭಾಳ ಬಯಸ್ತಾ ಇದ್ದಾರೆ ಸರ್. ಯಾಕೆ ಅಂತಂದ್ರೆ ಇದು ಜಿಂದಾಲ್ದು ಒಂದು ಸಾಮ್ರಾಜ್ಯ ಆದ್ರೆ ಸರ್, ಅದರ ಹೊರಗಡೆ ಈಗ ದೀಪದ ಕೆಳಗಡೆ ಕತ್ಲು ಅನ್ನೋ ಥರ ಈಗ ಜಿಂದಾಲು ಒಂಥರ ಈ ಬಳ್ಳಾರಿ ಜಿಲ್ಲೆಗೆ ಒಂಥರ ಒಂದು ಒಂದು ದೀಪದ ಥರ, ಬಟ್ ಅದರ ಸುತ್ತ ಅದ್ರ ಕೆಳಗಡೆ ಬಹಳ ಕತ್ಲಿದೆ ಸರ್. ಜನ ಇನ್ನೂ ಬಡತನದಲ್ಲಿದ್ದಾರೆ, ಜನ ಇನ್ನೂ ಮೂಲಭೂತ ಸೌಕರ್ಯಗಳಿಲ್ಲದೆ ಒದ್ದಾಡ್ತಾ ಇದ್ದಾರೆ ಸರ್. ಅಂಥವ್ರು ನಿಮ್ಮನ್ನ ಎದುರು ನೋಡ್ತಾ ಇದ್ದಾರೆ. ಒಂದು ಒಂದು ಉದಾಹರಣೆ ಅಂದ್ರೆ ಈಗ ತೋರಣಗಲ್ ಬಸ್ ಸ್ಟಾಪ್ ಹಿಂದ್ಗಡೆ ಇರುವಂತ ಆ ಒಂದು ಏರಿಯಾಗೆ ಈಗ ನೋಟಿಸ್ ಕೊಟ್ಟಿದ್ದಾರಂತೆ ಮನೆಗಳನ್ನೆಲ್ಲ ತೆರವು ಮಾಡಿ ಅಂತ. So these are all people are waiting for you. ನಮ್ಮನ್ನ ನಮ್ ನಮಗೋಸ್ಕರ ಯಾರಾದರೂ ಬರಬೇಕು ಅಂತ. ಸೊ ಅಂಥವ್ರನ್ನ ರೀಚ್ ಆಗಬೇಕು ಮತ್ತು ಅಂಥವ್ರ ಸಮಸ್ಯೆಗಳನ್ನ ಪರಿಹಾರ ಮಾಡಬೇಕು. ಈ ಎಕ್ಸ್ಪೆಕ್ಟೇಷನ್ಸ್ ನಡುವೆ ಸರ್ ನಿಮ್ಗೆ ಯಾಕೆ ಓಟ್ ಹಾಕ್ಬೇಕು ಸರ್? ಜನ ನಿಮ್ಗೆ ಯಾಕೆ ಓಟ್ ಹಾಕ್ಬೇಕು?
ಅಲ್ಲಿಗೆ ನಮಗೆ ಯಾಕೆ ಓಟ್ ಹಾಕ್ಬೇಕಂತಂದ್ರೆ ಇಪ್ಪತ್ತು ವರ್ಷದಿಂದ ಅವ್ರು ಮಾಡಿರ್ತಕ್ಕಂಥ ಅಭಿವೃದ್ಧಿ ನಮ್ಗೆ ಇರೋದು ಕೇವಲ ಮೂರು ವರ್ಷ ಮಾತ್ರ ಮೇಡಮ್ ಇರೋದು.
ಹ್ಮ್
ಸಿಂಪಲ್ ಮೇಡಮ್, ಯಾಕಂದ್ರೆ ಯಾವ ಯಾರ ಅಪ್ಪನ ಮನೆಯಿಂದ ದುಡ್ಡು ತಂದು ಕೊಡಲ್ಲ.
ಕರೆಕ್ಟ್.
ಈಗ ಸರ್ಕಾರದ ಅನುದಾನ ಬೇಕಂತ ಇಲ್ಲಿಲ್ಲ.
ಹ್ಮ್ correct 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 correct.
ಇಲ್ಲಿ ಸಂಡೂರು ವಿಧಾನಸಭೆ ಕ್ಷೇತ್ರ ಎಸ್ಪೆಷಲಿ ಉಳ್ಕಿದ ಕಡೆ ಎಲ್ಲ ಸರ್ಕಾರದ ಅನುದಾನ ಬೇಕೇ ಬೇಕು. ಇಲ್ಲೇ ಡಿ ಎಮ್ ಎಫ್ ಫಂಡ್ ಸಾಕಷ್ಟಿದೆ.
ಹ್ಮ್
ಸಿಂಪಲ್ ಆಗಿ ಒಂದು ಹೈಟೆಕ್ ಬಸ್ ಸ್ಟ್ಯಾಂಡ್ ಮಾಡ್ಬೋದು. ಅಲ್ಲಿ ಒಂದು ಶೌಚಾಲಯ ಇಲ್ಲ.
ಹ್ಮ್ ಹ್ಮ್ ಹೌದೌದೌದು.
ಯಾರೋ ನಾವು ಗಂಡ್ಮಕ್ಳು ಎಲ್ಲ ಹೊರಗಡೆ ಹೋಗಿ ಜಲ್ದಿ ಹೋಗಿ ಬಂದ್ಬಿಡ್ತಾರೆ. ಆದ್ರೆ ಹೆಣ್ಮಕ್ಳು ಸ್ತ್ರೀಯರು ಎಲ್ಲಿ ಹೋಗ್ಬೇಕು ಮೇಡಮ್? ಅಲ್ಲಿ ಅವ್ರ ಪರಿಸ್ಥಿತಿ ಹೆಂಗೆ?
ಹ್ಮ್ ಹ್ಮ್
ದೂರ ದೂರದಿಂದ, ಯಾಕಂದ್ರೆ ಸರಿಯಾಗಿ ಬಸ್ಗಳು ಕೂಡ ಇಲ್ಲ.
ಕರೆಕ್ಟ್.
ಒಂದೇ ಒಂದು ಪಟ್ಟಣ ಇದ್ರೂ ಕೂಡ ಹೆಸರು ಹೇಳಿಕೆ ಮಾತ್ರ ಸಂಡೂರು ಸಿಟಿ, ಇತ್ತ ಗ್ರಾಮನೆಲ್ಲ ಇತ್ತ ಸಿಟಿನಲ್ಲಿ ಹಂಗಿದೆ.
ಹ್ಮ್ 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 ಹ್ಮ್
ಯು ಜಿ ಡಿ ಒಂದು ಕೆಲಸ ನಡೀತಿದೆ ಸಂಡೂರು, ತಾವು ಆಗಿರ್ಬೋದು.
ಹ್ಮ್ ಹ್ಮ್ ಹ್ಮ್
ಸುಮಾರು ಈಗ ಸ್ಟಾಪ್ ಆಗಿ ಬಂದಾಗಿ ಬಹಳಷ್ಟು ತಿಂಗಳುಗಟ್ಟಲೆ ಆಯ್ತು.
ಹ್ಮ್
ಏನೋ ಅವ್ರೇನು ಕಾಮಗಾರಿ ಕಮಿಷನ್ ಕೊಟ್ಟಿರೋ ಉದ್ದೇಶಕ್ಕೆ ಸ್ಟಾಪೇ ಮಾಡಿಬಿಟ್ಟಿದ್ದಾರೆ ಮಾತಾಡ್ಬೇಕಂದ್ರೆ.
ಹ್ಮ್
ಇನ್ನು ಆಸ್ಪತ್ರೆ ನಿಮ್ಗೆ ಹೇಳಿದ ಅವಾಗಲೇ, ಆಸ್ಪತ್ರೆ ಅಂತ ಹೆಸರಿಗೆ ಮಾತ್ರ ಬೋರ್ಡ್ ಹಾಕಿದ್ರು ಐವತ್ತು ವರ್ಷದಿಂದ.
ಹೌದು. ಹ್ಮ್
ಆದ್ರೆ ಅಲ್ಲಿ ಒಂದು ಸ್ಕ್ಯಾನಿಂಗ್ ಮಿಷಿನ್ ಇಲ್ಲ, ಒಂದು ಇ ಸಿ ಜಿ ಮಷಿನ್ ಇಲ್ಲ. ಮತ್ತೆ ಎಲ್ಲಿಗೆ ಹೋಗ್ಬೇಕು?
ಹ್ಮ್
ಎಂಬತ್ತು ಅರವತ್ತು ಕಿಲೋಮೀಟರ್ ಬಳ್ಳಾರಿಗೆ ಹೋಗ್ಬೇಕಿಲ್ಲ, ಒಂದು ಮೂವತ್ತೈದು ಕಿಲೋಮೀಟ್ರು, ಒಂದು ಐವತ್ತು ಅರವತ್ತು ಲಕ್ಷಕ್ಕೆ ಒಂದು ಸ್ಕ್ಯಾನಿಂಗ್ ಮಿಷಿನ್ ಬರ್ತವೆ.
ಹ್ಮ್ ಹ್ಮ್
ಮನ್ಸು ಮಾಡಿದ್ರೆ ಇವರೇ ಯಾರಾದರೂ ಸಂತೋಷ್ ಹೇಳು, ನಾನು ಏಳ್ನೂರು ಕೋಟಿ ದಾನ ಮಾಡಿರೋದು ಅಂತ ಮೊನ್ನೆ ಒಂದು ಯಾವ್ದೋ ಪ್ರೆಸ್ ಮೀಟಲ್ಲಿ ಹೇಳಿದ್ರು.
ಹ್ಮ್ ಹ್ಮ್
ನಾನು ಅವ್ರ ಮೇಲೆ ಒಂದು ಸ್ಟೇಟ್ಮೆಂಟ್ ಕೊಟ್ಟೆ. ಇವತ್ತು ತುಕಾರಾಮ್ ಅವರು ಮಂತ್ಲಿ ಅಥವಾ ತಿಂಗಳ ಎತ್ತಿ ಸಂತೋಷ್ ಲಾಡ್ ಫೌಂಡೇಶನ್ ಕೊಡ್ತಾರೆ ಅಂತ ನಾನು ಹೇಳಿದೆ.
ಹ್ಮ್ ಹ್ಮ್
ಅವರು ಅದಕ್ಕೆ ಕೌಂಟ್ರಾಗಿ ಏನು ಹೇಳಿದ್ರು, ನಾನು ಆ ರೀತಿ ಮಾಡಿಲ್ಲ, ನಾನು ಬಂಗಾರ ಹನುಮಂತರು ನನ್ನ ಗೆಳೆಯ, ಆ ರೀತಿ ಅವ್ರು ಹೇಳ್ಬಾರ್ದು ಅಂತಂದ್ರು.
ಹ್ಮ್ ಹ್ಮ್
ಓಕೆ, ನಾನು ಹೇಳ್ಬಾರ್ದು ಅಂತ ಓಕೆ. ಅದು ಏಳ್ನೂರು ಕೋಟಿ ನಾನು ದಾನ ಮಾಡೀನಿ ಅಂತಂದ್ರು. ಏಳ್ನೂರು ಕೋಟಿ ಎಲ್ಲಿ ದಾನ ಮಾಡ್ರಿ ಅಂತ ಗೊತ್ತಿಲ್ಲ.
ಹ್ಮ್
ಇವತ್ತೊಂದು ಐವತ್ತು ಅರವತ್ತು ಲಕ್ಷ ಕೊಟ್ಟು ಒಂದು ಮಕ್ ಒಂದು ಸ್ಕ್ಯಾನಿಂಗ್ ಮಷಿನ್ ಹಾಕ್ಬೋದಿತ್ತಲ್ಲ ಮಾತು ಹೇಳ್ಬೇಕಪ್ಪ ಅಂತಂದ್ರೆ.
ಹ್ಮ್ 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 ಹ್ಮ್
ಬರೀ ಬಾಯಲ್ಲಿ ಹೇಳೋದು ಈಜಿ, ಆದ್ರೆ ಕಾರ್ಯಗತ ಮಾಡಿ ತೋರಿಸ್ಬೇಕಲ್ಲ.
ಇದೇನು ನೀವು ನೀವು ಮಾತಾಡುವಾಗ ತುಕಾರಾಮ್ ಅವ್ರ ಹೆಸರು ಕಡಿಮೆ, ಸಂತೋಷ್ ಲಾಡ್ ಅವ್ರ ಹೆಸರು ಜಾಸ್ತಿ ತಗೋತಿದ್ದೀರಿ ಸರ್.
ಅಲ್ಲಿ
ಇದೇನು ಸಂತೋಷ್ ಲಾಡ್ ಅವ್ರ ಫೈಟಾ, ಖುದ್ದು ಪರ್ಸನಲ್ ಫೈಟ್ ಅವ್ರದ್ದು?
ಇಲ್ಲಿ ಹೆಸರಿಗೆ ಮಾತ್ರ ತುಕಾರಾಮು ಮತ್ತೆ ಅವ್ರ ಪತ್ನಿ ಅನ್ನಪೂರ್ಣ ಅವ್ರು ಮಾತ್ರ ಇಲ್ಲಿ ಕ್ಯಾಂಡಿಡೇಟ್ ನೇಮ್ ಮೇಡಮ್ ಬರೋದು.
ಹ್ಮ್
ಇರೋದೇ ಇಲ್ಲೆಲ್ಲ ಸಂತೋಷ್ ಲಾಡ್ದೆ ಅವ್ರದ್ದು, ಅವರೇ ಒಂದು ಸಾಮ್ರಾಜ್ಯ ಕಟ್ಟಿರೋದು.
ಹ್ಮ್ ಹ್ಮ್ ಹ್ಮ್
ಅವ್ರದ್ದೊಂದು ದೊಡ್ಡ ಡ್ರಾಮಾ ಕಂಪ್ನಿ ಇದೆ, ಅದು ಸೂತ್ರಧಾರ ಇವರೇ.
ಏನೇ ಆಗಲಿ ಕ್ಲಿಕ್ ಆಗ್ತಿದೆ ಅಲ್ಲ ಸರ್, ಕಂಟಿನ್ಯೂಸ್ ಆಗಿ ಡ್ರಾಮಾ ಕಂಪನಿನೋ ಅಥವಾ ಗ್ಯಾಂಗ್ ಏನೇ ಆಗಲಿ ಕಂಟಿನ್ಯೂಸ್ ಕ್ಲಿಕ್ ಆಗ್ತಿದೆ ಅಂದರೆ there is a ಏನೋ ಸ್ಟಫ್ ಇದೆ ಅನ್ನಂಗೆ ಆಯಿತು.
ಅದೇ ಅಲ್ಲ, ಕಂಟಿನ್ಯೂಸ್ ಕ್ಲಿಕ್ ಆಗ್ತದೆ, ಅದು ಎಲ್ಲದಕ್ಕೂ ಟೈಮ್ ಬರುತ್ತೆ ಮೇಡಮ್.
ಹ್ಮ್
ಕೋಟೆ ಕಟ್ಟಿ ಮೆರೆದ್ರಲ್ಲಿ ಎಲ್ಲರೂ ಎಷ್ಟೋ ಜನ ನಿಮ್ಗೆ ಗೊತ್ತಿದೆ, ಮುಂದೆ ಹೇಳೋಕ್ಕಾಗಲ್ಲ.
ಹೌದೌದೌದೌದು, ಕರೆಕ್ಟ್ ಕರೆಕ್ಟ್. ಇಲ್ಲಿ ಅವ್ರು ಬಳ್ಳಾರಿ ಅವ್ರನ್ನ ಗಣಿದಣಿಗಳನ್ನ ನೋಡೀವಿ ಸರ್ ನಾವು.
ಅಲ್ಲ, ಅವ್ರದ್ದಂತಲ್ಲಿ ಬೇರೆದ್ ಕೊಡ್ತಾರೆ. ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿನೇ ತಗೊಳ್ಳಿ, ಎಷ್ಟು ವರ್ಷ ಮಾಡಿದ್ರು ಮಾತು ಹೇಳ್ಬೇಕಂತಂದ್ರೆ.
ಹೌದೌದೌದು ಹೌದೌದೌದು.
ಹಂಗೆ ಹೇಳ್ತಾ ಹೋದ್ರೆ ಸಾಕಷ್ಟಿದೆ. ಸಂತೋಷ್ ಲಾಡ್ ತುಕಾರಾಮ್ ಕೂಡ ಈಗ ದೀಪ ಆರಬೇಕಾದ್ರೆ ಊರ ದೇಶ.
ಹ್ಮ್
ಈಗ ನೀವು ಮೂರ್ನಾಲ್ಕು ದಿನ ಬಂದು ನೀವೆಲ್ಲ ನೋಡ್ಕೊಂಬಂದ್ರಿ
ಇಲ್ಲ sir, you have change it to be frank.
change.
Change ಆಗಿದೆ, ಸಿನಾರಿಯೋ ಕಂಪ್ಲೀಟ್ ಚೇಂಜ್ ಆಗಿದೆ.
ಓಕೆ,
It's not like ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಗೆದ್ದಾಯ್ತು ಅನ್ನೋ ಥರದಲ್ಲಿ ಇಲ್ಲ. There is a tough fight. ಇಷ್ಟು ಈ ಥರ ಟಫ್ ಫೈಟ್ ನೀವು ಕೊಡ್ತೀರಿ ಅಂತ ಅವರು ಕೂಡ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಅಂತ ಅನ್ಸುತ್ತೆ. ಸೊ ನಿಮ್ಗೆ ಯಾಕೆ ವೋಟ್ ಮಾಡಬೇಕು ಅನ್ನೋದನ್ನು ನೀವು ಹೇಳಲಿಲ್ಲ. ನಿಮ್ಗೆ ಯಾಕೆ ವೋಟ್ ಮಾಡೋದು ಸರ್? ಪ್ರಿಯಾರಿಟಿ ಬೇಸಸ್ಸಲ್ಲಿ ಸರ್ ಒಂದು ಒಂದು ತ್ರೀ ಫೋರ್ ಇದನ್ನಂತೂ ನಾನು ಖಂಡಿತ ಮಾಡೇ ಮಾಡ್ತೀನಿ ಅಂತ.
ನಾನು ನಾನು ಹೇಳ್ತೀನಿ ಮೇಡಮ್, ಎದಕ್ಕೆ ನನಗೆ ಓಟ್ ಹಾಕ್ಬೇಕಂತಂದ್ರೆ ರಾಜ್ಯದಲ್ಲೇ ಸಂಡೂರು ವಿಧಾನಸಭಾ ಕ್ಷೇತ್ರ ಮಾದರಿ ಕ್ಷೇತ್ರ ಮಾಡ್ಬೇಕಂತಂದ್ರೆ ನಾನು ಮೇನ್ ಧ್ಯೇಯೋದ್ದೇಶ ಮೇಡಮ್.
ಹ್ಮ್ ಹ್ಮ್
ಇದನ್ನೇ ಮಾಡ್ಬೇಕಂತ ಹೇಳ್ತಾರೆ ಅಂತಂದ್ರೆ ಮೇನ್ ಒಂದು ಐದಾರು ಮೇನ್ ನಮ್ಗೆ ಯಾಕಂದ್ರೆ ಅಭಿವೃದ್ಧಿ ಕೆಲಸ ಮಾಡ್ಲೇಬೇಕು. ಒಂದನೇದು ಏನಂತಂದ್ರೆ ಹದಿನೈದು ದಿನಗಳು ಕುಡಿಯೋ ನೀರು ಸಿಗ್ತದೆ ಇಲ್ಲಿ ಸಂಡೂರು ಟೌನ್ ಅಲ್ಲಿ ಮೇಡಮ್. ಯಾಕಂದ್ರೆ ಪ್ರತಿದಿನ ಕುಡಿಯೋ ನೀರು ಸಿಗೋದಕ್ಕೆ ಹೆಂಗ ಹದಿನೈದು ದಿನಗಳು ಸಿಗೋದು ಹೆಂಗೆ?
ಭಾರಿ ಕಷ್ಟ.
ಇವತ್ತು ಇವರೆಲ್ಲ ಇದ್ದಂತವ್ರು ಎಲ್ಲ ಯಾರೋ ಸಂತೋಷ್ ಲಾಡು ತುಕಾರಾಮ್ ಇದ್ದಂತರು ಮನೆಗೊಂದು ಬೋರ್ ಹಾಕ್ಸಿಂದ ಅವ್ರು ವಾಟರ್ ಫಿಲ್ಟರ್ ಹಾಕೊಂಡು ಅವ್ರು ನೀರು ಕುಡಿತಾರೆ. ಬಡವರು ಎಲ್ಲ ರೈತರು ಎಲ್ಲಿ ಕುಡಿಬೇಕು? ಅವ್ರು ಮೇನ್ ಕುಡಿಯೋ ನೀರು ಸಾಲ್ವ್ ಮಾಡೋದು ಒಂದು. ಎರಡನೇದು ಆಸ್ಪತ್ರೆ ಮೇಡಮ್, ಹೈಟೆಕ್ ಆಸ್ಪತ್ರೆ ಮಾಡ್ಲೇಬೇಕು. ಅವ್ರೇನು ಯಾರಪ್ಪಂದೇನು ದುಡ್ಡು ತಂದ್ಕೊಡಲ್ಲ, ನಾನಾದ್ರೂ ಅಷ್ಟೇ ಇನ್ನೊಬ್ಬರಾದ್ರೂ ಅಷ್ಟೇ. ಗಣಿ ಅಭಿವೃದ್ಧಿ ಗಣಿ ಡಿ ಎಂ ಫಂಡ್
ಎಂತ ಎಂತ ಬ್ಲೆಸ್ಡ್ ನಿಮ್ದು ನೋಡಿ, ನಿಮ್ಗೆ ಒಂಥರ ಆಶೀರ್ವದಿಸಲ್ಪಟ್ಟ ವಿಧಾನಸಭಾ ಕ್ಷೇತ್ರ. ಬಟ್ ಈ ರಾಜಕೀಯ ನಾಯಕರು ಅದನ್ನ ಇದನ್ನೊಂದು ಶಾಪಗ್ರಸ್ತ ಕ್ಷೇತ್ರ ಮಾಡ್ಬಿಟ್ಟಿದ್ರೆ. ಯಾಕಂದ್ರೆ ನಿಮ್ಗೆ ಕೆ ಇದು ರಾಜ್ಯ ಸರ್ಕಾರದಿಂದ ಅನುದಾನನೇ ಬೇಕಾಗಿಲ್ಲ, ಬೇರೆ ಕ್ಷೇತ್ರಗಳು ವೇಟ್ ಮಾಡ್ಬೇಕು ನಮ್ಗೆ ಯಾವಾಗ ಅನುದಾನ ಕೊಡ್ತಾರೆ ಅನುದಾನ ಕೊಡ್ತಾರೆ ಅಂತ. ಬಟ್ ನಿಮ್ಗೆ already there is a fund, but ಅದನ್ನ ಸರಿಯಾಗಿ ಯುಟಿಲೈಸ್ ಮಾಡಕ್
ಎದಕ್ ಮಾಡ್ತಾರೆ ಅಂತ ಅದನ್ನ ಹೇಳ್ಬಿಡ್ತೀನಿ ನಾನು ಹೇಳ್ತೀನಿ. ಎದಕ್ ಮಾಡ್ಬೇಕಂತ ಐದು ಪಾಯಿಂಟ್ಸ್ ಅದು ಹೇಳ್ತೀನಿ.
ಪ್ಲೀಸ್.
ಎರಡನೇದು ಹೈಟೆಕ್ ಆಸ್ಪತ್ರೆ ಒಂದು, ಮೂರನೇದು ಹೈಟೆಕ್ ಬಸ್ ಸ್ಟ್ಯಾಂಡ್ ಒಂದು, ನಾಲ್ಕನೇದು ಸರಿಯಾಗಿ ಮೊಬೈಲ್ ಟವರ್ ಇದೆ ಮೇಡಮ್. ಹಳ್ಳಿಗಳಲ್ಲಿ ಬಹಳ ಕಷ್ಟ. ಈಗಲೂ ಲಾರಿಗಳು ಅಡ್ಡಾಡ್ಬೇಕು ಅಥವಾ ಟ್ರ್ಯಾಕ್ಟರ್ ಅಡ್ಡಾಡ್ಬೇಕು, ಟಾಟಾ ಏಸಲ್ಲಿ ಅಡ್ಡಾಡ್ತಾರೆ, ಬಸ್ಗಳು ಹೋಗೋದಿಲ್ಲ. ಐದನೇ ಮೇನ್ ಎಲ್ಲಾ ಹಳ್ಳಿಗಳು ರಸ್ತೆಗಳು ಇಲ್ಲ ಮೇಡಮ್. ಆಕ್ಚುಲಿ ರಸ್ತೆ ಸಂಪರ್ಕ ಮಾಡಬೇಕು ಅಂತ ನಮ್ಮ ಉದ್ದೇಶ. ಆಮೇಲೆ ಕೆರೆಗಳ ನೀರು ತುಂಬಿಸಿದ್ದು ಆರು ನನ್ನ ಮೇನ್ ಉದ್ದೇಶ. ಇವು ಆರು ಕಾರ್ಯಗಳನ್ನ ಅಭಿವೃದ್ಧಿ ಪಡಿಸ್ಬೇಕಂದ್ರೆ ಈ ಭಾಗದ ಶಾಸಕನ ಆಗ್ಲೇಬೇಕಂತ ಒಂದು ಕನಸಿದೆ. ಈಗ ನೀವು ಇನ್ನೊಂದು ಮಾತು ಹೇಳಿದ್ರಿ, ಯಾವುದು ಫಂಡಿಂದ ಹೇಳಿದ್ರಿ. ಫಂಡಿಂದ ಏನಾಗಿದೆ ಅಂತಂದ್ರೆ ಇವತ್ತು ಡಿ ಎಂ ಎಫ್ ಫಂಡಿಂದ ಅಕ್ಕಪಕ್ಕ ವಿಧಾನಸಭಾ ಕ್ಷೇತ್ರಗಳು ಅದನ್ನ ಬಳಸ್ಕೊಂತಿದ್ದಾರೆ. ಕೂಡ್ಲಿಗಿ ಆಗಿರ್ಬೋದು, ಅಗ್ರಿಮಳ್ಳಿ, ಹೊಸಪೇಟೆ, ಬಳ್ಳಾರಿ ಗ್ರಾಮ ಅಂತ Ballari city,
Hosapete bus stand ಅಂತೂ ಭಾರಿ ಹೈಟೆಕ್ ಆಗ್ಬಿಟ್ಟೈತ್ರಿ.
ಇವು ಐದಾರು ಕ್ಷೇತ್ರಗಳು ಇವತ್ತು ಡಿ ಎಂ ಎಫ್ ಇಂದ ಇವತ್ತು ಉದ್ಧಾರ ಆಗಿದೆ. ಇವತ್ತು ಎಲ್ಲಿ ಡಿ ಎಫ್ ಫಂಡ್ ಉತ್ಪತ್ತಿ ಆಗುತ್ತೆ, ಎಲ್ಲಿದ್ದ ಅದು ಜನರೇಟ್ ಆಗುತ್ತೆ, ಜನರೇಟ್ ಆಗುತ್ತೆ.
ಜನರೇಟ್ ಆಗುತ್ತೆ
ಇವತ್ತು ಸಂಡೂರು ಕ್ಷೇತ್ರದಲ್ಲಿ ಅದು ಉಪಯೋಗ ಆಗ್ತಿಲ್ಲ. ಕಾರಣ ಏನಪ್ಪ ಅಂತಂದ್ರೆ ಈ ಕಮಿಷನ್ ದಂಧೆಗಳು ನಡೀತದೆ. ಕಮಿಷನ್ ದಂಧೆಯಿಂದ ಸಂಡೂರು ವಿಧಾನಸಭಾ ಕ್ಷೇತ್ರಕ್ಕೆ ಆ ಡಿ ಎಫ್ ಫಂಡ್ ಬಂದ್ರು ಕೂಡ ಎಕ್ಸಾಂಪಲ್ ಈಗ ರಾಧಾ ಹಿರೇಗೌಡರು ಮತ್ತು ಬಂಗಾರ ಅಂತ ಹೇಳ್ಕೊಂತಾರೆ. ಇಲ್ಲಿದ್ದ ಅಲ್ಲಿಗೆ ಒಂದು ಹತ್ತು ಲಕ್ಷ ರೂಪಾಯಿ ಕಾಮಗಾರಿ ಆಗ್ತಾನೆ ಕಳ್ರಿ ಮಾತು ಹೇಳ್ಬೇಕಂದ್ರೆ ಎಸ್ಟಿಮೇಟ್ ಮಾಡಿಸ್ಬಿಡೋದು, ಇಲ್ಲೊಂದು ಗುದ್ಲಿ ಪೂಜೆ ಮಾಡೋದು, ಬಿಲ್ ಮಾಡ್ಕೊಳ್ಳೋದು, ಇಲ್ಲಿ ರೋಡ್ ಮಾತ್ರ ಆಗಿರಲ್ಲ. ಮತ್ತೆ ರಾಧೆ ಹಿರೇಗೌಡರು ಅಂತ ತೋರಿಸೋದು, ಮತ್ತೆ ಅಲ್ಲಿರ್ತಕ್ಕಂಥ ಒಬ್ರು ಯಾರೋ ಮಂಜುನಾಥ್ ಅಂತ ಅಲ್ಲಿದ್ದ ಮತ್ತೆ ಅಲ್ಲಿಗೆ ಒಂದು ಹದಿನೈದು ಇಪ್ಪತ್ತು ಲಕ್ಷ ಕಾಮಗಾರಿ ಹಾಕೋದು, ಅಲ್ಲಿದ್ದ ಗುದ್ಲಿ ಪೂಜೆ ಮಾಡೋದು, ಬಿಲ್ ತಗೊಂತಾರೆ, ಅದು ಕೆಲಸ ಆಗಿರೋದು. ಈ ರೀತಿ ಆಗಿ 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 ಸಂಡೂರು ವಿಧಾನಸಭಾ ಕ್ಷೇತ್ರದಲ್ಲಿ ಯಾವುದೇ ರೀತಿಯಿಂದ ಅಭಿವೃದ್ಧಿ ಕೆಲಸಗಳಾಗಿಲ್ಲ. ಆದ್ರೆ ನೂರಾರು ಕೋಟಿ ನಾವು ಅನುದಾನ ತಂದಿವಿ ಅಂತ ಅಂತಾರೆ, ಅದು ಎಲ್ಲಿ ತಂದ್ರೆ ಗೊತ್ತಿಲ್ಲ. ಕೆಲವು ಕಡೆ ಚೆಕ್ ಡ್ಯಾಮ್ಗಳಂತ ಇಲ್ಲ ಮೇಡಮ್. ಪಾಪ ನಾನು ಮೊನ್ನೆ ಮಳೆ ಬರ್ತದೆ ಕ್ಯಾನ್ವಾಸ್ ಪ್ರಚಾರ ಮಾಡ್ಬೇಕಾದ್ರೆ ಮಕ್ಕಳು ಸ್ಕೂಲಿಗೆ ಹೋಗ್ತಿದಾರೆ ಮೇಡಮ್. ನೀವು ಎಕ್ಸಾಂಪಲ್ ಈಗ ಈಗ ಬಂದ್ರಿ ಒಳ್ಳೆ ಟೈಮಿಗೆ, ನೀವು ಈಗ ಇಂಟರ್ ಮುಗಿದ್ಮೇಲೆ ನೀವು ಅಲ್ಲಿ ಹೋಗ್ರಿ, ಇಲ್ಲಿ ಸಂಡೂರಲ್ಲಿ ಒಂದ್ ಎರಡ್ ಮೂರು ವಾರ್ಡ್ಗಳಿದೆ ಮೇಡಮ್. ಆ ವಾರ್ಡ್ಗಳಿಗೆ ಹೋದ್ನಪ್ಪ ಅಂತಂದ್ರೆ ಮಕ್ಕಳು ಮಳೆ ಬಂದ್ರದಲ್ಲ ಚರಂಡಿ ಮೇಲೆ ಆ ನಡೆ ದಾರಿಗೆ ಬರ್ತದೆ ಮೇಡಮ್. ಮಲೇರಿಯಾ, ಡೆಂಗ್ಯೂ ಬರ್ತದೆ, ಅಷ್ಟು ಸೊಳ್ಳೆಗಳು ಎಲ್ಲ ಇದಾವೆ. ಇವತ್ತು ಇಲ್ಲೇ ಇದ್ರು ಕೂಡ ಅವ್ರಿಗೆ ಹೋಗಿ ಅವ್ರ ಸೌಜನ್ಯ ಕೂಡ ನೀವು ಬದುಕಿರ ಅಥವಾ ಸತ್ತಿರ ಅಂತ ಮಾತಾಡ್ಸೋ ಸೌಜನ್ಯ ಕೂಡ ತುಕಾರಾಮ್ ಅವ್ರಿಗಿಲ್ಲ ಅಥವಾ ಸಂತೋಷ್ ಲಾಡಿಗಿಲ್ಲ. ಸಂತೋಷ್ ಲಾಡಿಗೆ ಎಲೆಕ್ಷನ್ ಬಂದ್ರೆ ಅಷ್ಟೇ ಇಲ್ಲಿ ಬರೋದು, ಇಲ್ಲಿ ಇರಲ್ಲ ಮೇಡಮ್ ಅವ್ರು. ಬೆಂಗಳೂರು ಇರ್ತಾರೆ, ಇಲ್ಲ ಕಲ್ಗಟ್ಟಿಗೆ ಇರ್ತಾರೆ, ಹಾ ನಿಮ್ ಕಡೆ ನಿಮ್ ಕಡೆಗೆ ಇರ್ತಾರೆ.
ನಮ್ ಕಡೆ
ಅಲ್ಲಿ ಕೂಡ ಏನಿರ್ತಾರೆ, ಅಲ್ಲಿ ಕೂಡ ಅಷ್ಟೇ. ಏನಪ್ಪ ಚುನಾವಣೆ ಬಂದ ಬರ್ತಾರೆ, ಯಾರೋ ಒಂದ್ ನಾಲ್ಕೈದು ಜನ ಪೀಗಳು ಇಟ್ಟು ಬಿಡ್ತಾರೆ.
ಮಂತ್ರಿ ಇದ್ದ ಮಾತ್ರ
ಇಲ್ಲ, ಚಲೋ ಮಾಡಿ ಕಲಘಟಗಿಯಲ್ಲಿ ಚಲೋ ಮಾಡ್ತಿದ್ದಾರೆ ಸರ್, ಪರವಾಗಿಲ್ಲ.
ಮತ್ತೆ ಅಲ್ಲಿ ಮಾಡ್ತಾರೆ, ಇಲ್ಲಿ ಯಾಕೆ ಮಾಡ್ತಾ ಇಲ್ಲ? ಮಾತು ಹೇಳ್ಬೇಕಂದ್ರೆ ಇಲ್ಲಿ ತುಕಾರಾಮನ್ ಮಕ ನೋಡ್ಬೇಡ್ರಿ, ನನ್ನ ಮಕ ನೋಡ್ರಿ ಅಂತ ಹೇಳ್ತಾರೆ.
ಹ್ಮ್ ಹ್ಮ್ ಹ್ಮ್
ನಾನು ಸತ್ರು ಇಲ್ಲೇ, ನನ್ ನಾನು ಸಾಯೋದಿಲ್ಲ ಅಂತಂದೇಳಿ ಮೊನ್ನೆ ಸ್ಟೇಟ್ಮೆಂಟ್ ಅಲ್ಲಿ ನೋಡ್ತಾರೆ ಮಾತು ಹೇಳ್ಬೇಕು.
ಹ್ಮ್ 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 ಹೌದೌದು, ನಮ್ಮಪ್ಪನೂ ಇಲ್ಲೇ, ನನ್ನ ದೊಡ್ಡಪ್ಪನೂ ಇಲ್ಲ, ನಾನು ಇಲ್ಲೇ ಅಂತ.
ಮೇಡಮ್, ಯಾರಾದ್ರೂ ಕೂಡ ಅವ್ರವ್ರ ಊರುಗಳಲ್ಲಿ ಲಾಸ್ಟ್ ಎಲ್ಲೇ ಹೋಗಿದ್ರು ಕೂಡ, ಸಂತೋಷ್ ಲಾಡ್ ಕಲಘಟಗಿ ಹೋಗಿದ್ರು ಕೂಡ ಅಲ್ಲೇ ಅಂತಲ್ಲ, ಎಲ್ಲಿ ಸತ್ರು ಕೂಡ ಬದುಕಿದ್ರು ಕೂಡ ಇಲ್ಲಿ ಸಂಡ್ರಲ್ಲಿ ಬಂದು ಇರ್ಬೇಕಾ?
ಹ್ಮ್ ಕರೆಕ್ಟ್.
ಅವ್ರ ಊರಲ್ಲಿ ಅವ್ರು ಇರ್ಲೇಬೇಕಾಗತ್ತಲ್ಲ ಮೇಡಮ್.
ಹೌದೌದೌದು ಸರ್.
ಚುನಾವಣೆ ಬಂದಾಗ ಹೇಳ್ತಾರೆ, ಹೋಗ್ಬಿಡ್ತಾರೆ.
ಹ್ಮ್
ಸಂತೋಷ್ ಲಾಡ್ ಮಂತ್ರಿ ಇದ್ರೆ ಮಾತ್ರ ಹೊರಗಡೆ ಬರ್ತಾರೆ ಮೇಡಮ್. ಒಂದು ನೀವು ನೆನ್ಪಿಟ್ಕೊಳ್ರಿ, ಈ ಪಾಯಿಂಟ್ ಮೇನ್ ಇಟ್ಕೊಳ್ರಿ.
ಹ್ಮ್ ಹ್ಮ್
ಅವ್ರು ಮಂತ್ರಿ ಇದ್ರೆ ಮಾತ್ರ ಹೊರಗಡೆ ಇರ್ತಾರೆ, ಮಂತ್ರಿ ಇಲ್ಲ ಅಂತಂದ್ರೆ ಮುಗಿದೊತ್ತು ಅವ್ರ ಜೀವನದಾಗ ಹೊರ ಬರೋದಿಲ್ಲ.
ಹ್ಮ್ ಹ್ಮ್
ನಾನು ಏನು ನೋಡ್ರಿ, ಲಾಸ್ಟ್ ಟೈಮ್ ಕೂಡ ಮಂತ್ರಿ ಇದ್ದ ಬಂದ್ರೆ ಆಮೇಲೆ ಐದು ವರ್ಷ ನಾಪತ್ತೆ ಆಗ್ಬಿಟ್ರು.
ಯಾಕ್ರಿ ಸರ್?
ಈ ಬಾರಿ ಮಂತ್ರಿ ಆಗಿದ್ದಾರೆ, ಮತ್ತೆ ಮಂತ್ರಿಯಿಂದ ಏನಾದ್ರು ತೆಗೆದ್ಬಿಟ್ರೆ ಸರ್ಕಾರ ಬಿತ್ತಪ್ಪ ಅಂದ್ರೆ ಮುಗಿದೋತು, ಮತ್ತೆ ಐದು ವರ್ಷ ಜನರ ಕೈ ಬರೋದಿಲ್ಲ.
ಹ್ಮ್
ಅವ್ರು ಏನ್ ಮಾಡ್ತಾರೆ, ಎಲೆಕ್ಷನ್ ಟೈಮ್ ಹತ್ರ ಬಂದಾಗ ಮಾತ್ರ ಸಂತೋಷ್ ಲಾಡ್ ಫೌಂಡೇಶನ್ ಹೊರ ಬರುತ್ತೆ.
ಹ್ಮ್
ಎಲೆಕ್ಷನ್ ಇಲ್ಲಂದ್ರೆ ಯಾವುದು ಬರಲ್ಲ. ಸ ಎಲೆಕ್ಷನ್ ಹತ್ರ ಬಂದಾಗ ಸಂತೋಷ್ ಫೌಂಡೇಶನ್ ಅಂಗನವಾಡಿ ಕಾರ್ಯಕರ್ತರ ಸನ್ಮಾನ, ಆಶಾ ಕಾರ್ಯಕರ್ತರ ಸನ್ಮಾನ, ವೈದ್ಯಾಧಿಕಾರಿ ಸನ್ಮಾನ, ವಕೀಲರಿಗೆ ಸನ್ಮಾನ, ಸ್ವಾಮೀಜಿಗಳಿಗೆ ಸನ್ಮಾನ, ಆಮೇಲೆ ವಿದ್ಯಾರ್ಥಿಗಳಿಗೆ ಅದಕ್ಕೆ ಇದಕ್ಕೆ ಸನ್ಮಾನ.
ಹ್ಮ್
ಚುನಾವಣೆ ಇದ್ದಾಗ ಮಾತ್ರ ಸಂತೋಷ್ ಲಾಡ್ ಫೌಂಡೇಶನ್ ಉಪಯೋಗ ಆಗೋದು.
ಹ್ಮ್
ಚುನಾವಣೆ ಮುಗಿದ ತಕ್ಷಣ ಮತ್ತೆ ಅದು ಹೊರಗಡೆ ಬರೋದಿಲ್ಲ.
ಹ್ಮ್
ಇದು ನೆನ್ಪಿಟ್ಕೊಳ್ರಿ. ಇದನ್ನ ಬೇಕಾದ್ರೆ ನೀವು ಆ ಸಂತೋಷ ಫೌಂಡೇಶನ್ ಫೇಸ್ಬುಕ್ ಇದೆ, ಅದು ನೀವು ಅದನ್ನ ಸ್ವಲ್ಪ ಒಂದು ಸ್ವಲ್ಪ ಯಾವಾಗನ ಫ್ರೀ ಇದ್ದಾಗ ಅದ್ರ ಬಗ್ಗೆ ಸ್ವಲ್ಪ ಕನ್ನಡಿಸ್ರಿ ನೀವು.
ಹ್ಮ್ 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 ಆಲ್ ರೈಟ್ ಸರ್. ಈಗ ನಿಮ್ಮನ್ನ ಯಾಕ್ರಿ ಎಲ್ಲರೂ ಬಂಗಾರು ಬಂಗಾರ ಅಂತ ಕರೀತಾರೆ ಸರ್?
ನಮ್ಮ ಮನೆತನದ ಹೆಸರು ಬಂಗಾರ ಮೇಡಮ್.
ಹಾಂ ಹಾಂ
ನಮ್ಮ ನಮ್ಮ ನಾನಾಗಲಿ, ನಮ್ಮ ತಂದೆ ಆಗಲಿ, ನನ್ನ ಮಕ್ಕಳಾಗಲಿ, ಯಾರೇ ಸರ್ನೇಮ್ Bangaru Hanumanthu.
ಹಾಂ ಹಾಂ
ಈಗ ರಾಧೆ ಹಿರೇಗೌಡ್ರು ಅಂತ ಕರಿತೀವಿ.
ಹಾಂ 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 ಸರ್ನೇಮ.
ಹಿರೇಗೌಡ್ರು ಅಂದ್ರೆ ಯಾರು ಮೇಡಮ್? ಅದು ಸರ್ನೇಮ್.
ಹಾಂ ಹಾಂ ಹಾಂ
ನಮ್ಮ ನಮ್ಮ ಸುಮಾರು ನೂರಾರು ಕುಟುಂಬದ ಮೇಡಮ್, ಬರೀ ಒಂದೇ ಊರು ಅಂತಲ್ಲ, ಎಲ್ಲ ಊರುಗಳಿದೆ.
ಹ್ಞೂ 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 ಸೊ ಮನ್ತಂದ ಹೆಸರು ಅದು, ಮನ್ತಂದ ಹೆಸರು.
ಬಂಗಾರ ಎಂಬ ಸರ್ನೇಮ್ ಮನೆತನದ ಹೆಸರು.
ಸರ್, ನೀವು ಹೀರೋ, ನಾ ಏನು ಅನ್ಕೊಂಡೆ ಅಂದ್ರೆ ನೀವು ಹೀರೋ ಮತ್ತು ಇದು ಸಿನಿಮಾ ಇಂಡಸ್ಟ್ರಿಯಲ್ಲೆಲ್ಲ ಕೆಲಸ ಮಾಡಿದ್ದೀರಲ್ಲ, ಸೊ ಅದಕ್ಕೆ ನಿಮ್ಮನ್ನು ಹಿಂಗೆ ಈ ತೆಲುಗು ಆ್ಯಕ್ಸೆಂಟಲ್ಲಿ ಬಂಗಾರು ಬಂಗಾರಂ ಆ ಥರ ಕರೀತಾರೆ ಅಂತ ನಾನು ತಿಳ್ಕೊಂಡಿದ್ದೆ ಸರ್.
ಇಲ್ಲಿ ನಾನು ಮೂಲತಃ ಸಿನಿಮಾ ಇಂಡಸ್ಟ್ರಿ ಅಲ್ಲ ಮೇಡಮ್, ನಿಮ್ಮ ಓಪನ್ ಆಗಿ ಹೇಳ್ತೀನಿ.
ಹ್ಞೂ ಹ್ಞೂ ಅಲ್ಲ, ನೀವು ಬಿಸ್ನೆಸ್ ಮ್ಯಾನ್ ಕೂಡ ಬಂದು ಸಿ ಸರ್, ಒಂದು ಸಿ ನೀವು ಒಂದು ಒಬ್ಬ ಒಬ್ಬ ಇಂಡಿಪೆಂಡೆಂಟ್ ಆಗಿ ಕ್ಯಾಂಡಿಡೇಟ್ ಆಗೋಷ್ಟು ಕೆಪಾಸಿಟಿ ಇದೆ ಅಂದರೆ, ಮತ್ತು ಎಸ್ ಟಿ ಮೋರ್ಚಾದ ಇದು ಇರು ಇದ್ದೀರಿ ಅಂದರೆ you have ಕೆಪಾಸಿಟಿ.
ಯಾರೋ ನಾನು ಬಿಸ್ನೆಸ್ ಬಂದು ಕಾಮನ್ ಆಗಿ ರಾಜ್ಯಾಧ್ಯಕ್ಷರು.
ಮತ್ತು ಇವತ್ತು ಇಂಥ ಘಟಾನುಘಟಿಗಳ ಎದುರುಗಡೆ ನಿಮಗೆ ಟಿಕೆಟ್ ಕೊಟ್ಟಿದ್ದಾರೆ ಅಂದರೆ it's not like see sir, ಅದು that is also ಈಗ ಅದು ಕೂಡ ಒಂದು ಹಾಬಿ ಅಲ್ವಾ ಸರ್? ಅದಕ್ಕೂ ಒಂದು ಶಕ್ತಿ ಬೇಕಲ್ವಾ ಸರ್?
ಇಲ್ಲ ಮೇಡಮ್, ನಾನು ನಿಮ್ಗೊಂದು ಸತ್ಯ ಹೇಳ್ತೀನಿ.
ಹ್ಞೂ
ನಾನು ಚಿಕ್ಕ ವಯಸ್ಸು
ಅಲ್ಲ, ಎಲ್ಲರೂ ಹೀರೋ, ಈಗ ನಾನು ಮಾತಾಡಿಸಿದಾಗ ಹೀರೋ ಹೀರೋ ಅಂದ್ರೆ ನಿಮ್ಗೆ ಅದಕ್ಕೆ ಕೇಳಿದೆ.
ಇಲ್ಲ, ಎದಕ್ಕಂತಂದ್ರೆ ನಾನು ಚಿಕ್ಕ ವಯಸ್ಸಿಂದ ಕೂಡ ನಾನು ತುಂಬ ಧೈರ್ಯ ಮೇಡಮ್.
ಹ್ಞೂ ಹ್ಞೂ ಹ್ಞೂ
ನನಗೆ ಭಯ ಎಂಬುದಿಲ್ಲ ಮೇಡಮ್. ಆ್ಯಕ್ಚುಲಿ ನಮ್ಮ ತಂದೆ K S R C driver. ನಮ್ಮ ತಂದೆ ಕೆ ಎಸ್ ಆರ್ ಡ್ರೈವರ್ ಇದ್ರು ಕೂಡ ಮನೆ ಕಡೆ ಭೂಮಿ ರೈತ ಕುಟುಂಬ ಮೇಡಮ್.
ಹ್ಞೂ
ನಮ್ಮದು ನಮ್ಮ ಅಪ್ಪರದು ನಮ್ದು ಅವಿಭಕ್ತ ಕುಟುಂಬ, ಒಂದೇ ಫ್ಯಾಮಿಲಿ.
ಹ್ಞೂ
ನಾವು ನಲ್ವತ್ತು ನಲ್ವತ್ತೆರಡು ಜನ ಇದ್ವಿ ಅಂತ ತುಂಬ ದೊಡ್ಡ ಕುಟುಂಬ.
ಹ್ಞೂ ಹ್ಞೂ
ಹಂಗಾಗಿ ನಾನು ಬೆಳೆದಿರೋ ನಮ್ಮ ಮತ್ತೆ ನಮ್ಮ ಸಹೋದರರು, ನಮ್ಮ ಫ್ಯಾಮಿಲಿ ಯಾರು ರಾಜಕೀಯ ಇಲ್ಲ ಮೇಡಮ್.
ಹ್ಞೂ ಹ್ಞೂ ಹ್ಞೂ
ನಾನು ಇನ್ನೊಂದು ಪಿ ಯು ಸಿ ಓದ್ಬೇಕಾದ್ರೆ ನಂದು ಯಾವಾಗಲೂ ಅಪ್ ಟು ಒಂದನೇ ಕ್ಲಾಸ್ ಇದ್ದು ನಾನು ಸಿ ಆರ್ ಕ್ಲಾಸಲ್ಲಿ ಪ್ರೈಮರಿ ಆಗಿರೋದು ಹೈಸ್ಕೂಲು ಆವಾಗಲೇ ಬಂತು.
ಹ್ಞೂ ಸೊ ಆ ಲೀಡರ್ಶಿಪ್ ಕ್ವಾಲಿಟಿ ಅವಾಗಿಂದ ಇದೆ. ಹ್ಞೂ
ಹಾಗೆ ನಮ್ಮ ಮುತ್ತಾತ, ನಮ್ಮ ತಾತರು, ನಮ್ಮ ತಂದೆಯವರು ತ ತಂದೆಯವರು ನಮ್ಮ ಮುತ್ತಾತರಿದ್ರು.
ಹ್ಞೂ
ಅವ್ರ ಹೆಸರು ಕೂಡ ಬಂಗಾರ ಹನುಮಂತಪ್ಪ ಅಂತ ಅವ್ರ ಹೆಸರು ನನಗೆ ಇಟ್ಟಿದ್ದು.
ಓ, ಅವ್ರ ಹೆಸರೇ ನಿಮ್ಗೆ ಲೀಟರ್ ಅದು. ಹ್ಮ್.
ಅವರು ಕೂಡ ನಮ್ಮ ಸಮಾಜದಲ್ಲಿ ಮತ್ತು ಊರಿನಲ್ಲಿ ಅವರೊಬ್ಬ ಯಜಮಾನ ಅಂತ ಅಲ್ಲಿ ಕರಿತಿದ್ರು.
ಹ್ಮ್.
ಅದು ನನ್ನ ಒಂದು ರಕ್ತದಲ್ಲಿ ಬಂತು. ಅದನ್ನೇ ನಾನು ಮುಂದುವರ್ಸ್ಕೊಂತ ಬಂದೆ. ಯಾಕಂದ್ರೆ ನಾನು ಬಿಜೆಪಿ ಪಾರ್ಟಿ ಜಾಯ್ನ್ ಆಗಿದ್ದು ಎರಡ್ ಸಾವಿರದ ಎರಡರಲ್ಲಿ ಮೇಡಮ್, ಅಂದ್ರೆ ಸುಮಾರು ಇಪ್ಪತ್ತು ಇಪ್ಪತ್ತೆರಡು ವರ್ಷ ಆಯ್ತು ಮೇಡಮ್.
ಹ್ಮ್. ಹ್ಮ್ ಹ್ಮ್
ಎರಡು ಮೂರು ಬಾರಿ ನನಗೆ ಎಮ್ ಎಲ್ ಎ ನಾನು ಟ್ರೈ ಮಾಡಿದೆ, ಮೂರ್ನಾಲ್ಕು ಬಾರಿ ಟಿಕೆಟ್ ತಪ್ಪಿತು.
ಹ್ಮ್.
ಲಾಸ್ಟಿಗೆ ಇದು ಇವಾಗ ಪಾರ್ಟಿ ಗುರ್ಸಿ ಇವಾಗ ಅವಕಾಶ
ಕೂಡ್ಲಿಗೆ ಕೊಡ್ತಾರಂತ ಮಾಡಿದ್ವಿ ನಿಮ್ಗೆ.
ಹೌದು ಮೇಡಮ್, ಕೂಡ್ಲಿಗೆ ಕೊಡ್ತಾರೆ, ಕೂಡ್ಲಿಗೆ ಲಾಸ್ಟ್ ಮೂಮೆಂಟ್ ಹಿಂಗೆ ಇರ್ತಾರೆ ಮೇಡಮ್.
Correct, correct.
ಹಂಗಾಗಿ ಇದಾಯ್ತು.
Hmm hmm sir, thank you very much. ತಾವು ಇಷ್ಟೊತ್ತು ಗ್ಯಾರಂಟಿ ನ್ಯೂಸ್ ಜೊತೆ ಮಾತಾಡಿದ್ರಿ. ಆಲ್ the best, ನಿಮ್ಗೆ ಒಳ್ಳೇದಾಗಲಿ. Thanks lot.
Thank you.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.